ಮತ್ತು ಈಗಾಗಲೇ ಒಂದು ಇಬ್ಬರು ಮೂರು ಮಂದಿ ಪೇಷಂಟ್ ನಾವು ಕಣ್ಣಾರೆ ನೋಡಿದ್ವಿ. ಅವರು ಆಕ್ಸಿಜನ್ ಹಾಕೊಂಡ್ ಬಂದಿದ್ರು. ಅದು ಆಗಲೇ ಅವರು ನಡೆದಾಡ್ಕೊತ ಹೋದ್ರು. ನಾನೇ ನೋಡಿದ್ ಆಗ ನಡ್ಕೋತ ಹೋದ್ರು ಹೋದ
ತಾಯಿ ಶಕ್ತಿ ಅದ, ತಾಯಿ ಶಕ್ತಿ ಬಗ್ಗೆ ನಾವು ಏನ್ ಮಾಡಪ್ಪಲೇ ಇಲ್ಲ. ನಾವು ನೋಡ್ತಾ ಮುಂಜಾನೆ ನೋಡ್ತಾ ಇದೀವಿ, ಎಷ್ಟೋ ಮಂದಿ ಎತ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿಗಳು ನಡ್ಕೋತ ಹೋಗ್ಯಾರ. ಹಾ, ನಮ್ ಕಣ್ಣು ಮುಂದೆ ನೋಡಿವಿ ಸರ್. ನಾವು ಇಲ್ಲ ಅದೇ ಇಲ್ಲ ನಾವು ನೋಡಿ ನಾವು ನಾವು ತೋರ್ಸತ್ತೆ ಬಂದಿದ್ದೇವೆ. ನಾವು ನಾವು ನೋಡಿಲ್ಲ, ನಮ್ ಕಣ್ಣು ಮುಂದೆ ನೋಡಿವಿ ಸರ್. ನೆಡ್ಲಾಗ ಎತ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿ ನಡ್ಕೋತಾ ಹೊಂಟಾರಿ. ಇದು ಒಂದು ಮಿರಾಕಲ್ ಅಂತ ಅನ್ಸೋದು, ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ಪ್ರಶ್ನೆ ಇದು. ಇದಕ್ಕೆ ಆ ದೇವಿನೇ ದೇವಿನೇ ನಮ್ಮ ಅಕ್ಕಿಂದ ಶಕ್ತಿ ಅನ್ಬೋದು.
ಈ ಕೈ ಎಲ್ಲ ವಾಟ ಬರೋದು ಕಡಿಮೆ ಆಗೈತ್ರಿ. ನಮ್ಮವ್ರಿಗೆ ಮೊಳಕಾಲ್ ಹೊಡಿತಿತ್ರಿ, ಅದು ಕಡಿಮೆ. ಕೈ ವಾಟ ಬರ್ತಿತ್ರಿ. ಎಮ್ಮಿ ಎಮ್ಮಿ ಹಿಂಡಾಕ್ ಬರ್ತಿರ್ಕಿಲ್ರಿ ನನಗ್ರಿ, ಕಡಿಮೆ ಆಗೈತ್ರಿ. ನೋಡಿದಿರಿ ಇಲ್ಲ ರಾಕ ಇದನ್ನ ಹಿಡ್ಕೊಂಡ್ ಬರ್ತಿದ್ರಿ ಅವ್ರ ಸರಿ ಆರಾಮಾಗಿ ಹೋಗ್ಯಾರ.
ಒಟ್ಟ ಶಕ್ತಿ ಅದ ರೀ ಇಲ್ಲಿ, ಶಕ್ತಿ ಅದ ಅಂತ ಬರ್ತದ. ಮಂದಿ ಒಬ್ರು ಬಂದ್ ಹೋಗ್ಯಾರತ್ತ, ಆರಾಮ್ ಮನುಷ್ಯರಂತ ಬಂದೇನ್ರಿ ನಾನು.
ಯಾನ್ ಮೊಳಕಾಲ್ ನುಸ್ತಿದ್ರು ಕಡಿಮೆ ಆಗ್ಯಾವ್ರ ನೋಡಿ, ಯಾನ್ ನಮ್ ಕಾಲ್ ಕಡಿಮೆ ಆಗ್ಯಾವ್ರ ನೋಡಿ.
ಇಲ್ಲ, ನನ್ನ ಮಗಳಿಗೆ ಆರಾಮದಿರಿ, ವಾಯ್ ಹೇಳಿರ್ರಿ, ಅದಕ್ಕೆ ಆರಾಮಾಗೈತಿ ರೀ.
ನಾ ಎದ್ಕೊಂಡು ನಿಂತೀನಿ ರೀ, ಇಲ್ಲ ವೈಬ್ರೇಷನ್ ಆಗ್ತದೆ ಕಾಲಾಗ
ರೀ. ಆದ್ರೂ ನಾ ಇವತ್ತು ನೋಡ್ತಾ ಇದ್ದೀವಿ, ಎಲ್ಲ ಮಿರಕಲ್ ಆಗ್ತಾ ಇದೆ ರೀ. ಇಲ್ಲ ನಂಬಿಕೆ ಅದ ಸರ್. ಎಲ್ಲರೂ ಕೇಳಿದ್ರೆ ಆರಾಮಾಗಿ ಅಂತ ಹೇಳಿ ಒಂದ್ಸಲ ಎರಡ್ ಸಲ ಬಾ ಅಂತ ಹೇಳ್ತಾರಂತ್ರಿ. ಬಂದು ಪರವಾಗಿಲ್ರಿ ಸರ್, ಆರಾಮ ಆಗ್ತಾ ಅಂತ ನಂಬಿಕೆ ಆದ್ರಿ ಸರ್ ನಮ್ಗೆ.
ಇಲ್ಲಿ ಹಿಂದೂಗಳು ಬರ್ತಾ ಇರ್ತಾರೆ, ನೀವು ಅನ್ಯ ಧರ್ಮದವ್ರು ಬಂದಿರಿ,
ಹ್ಞೂ ರೀ, ನೆಂಬ್ತಿದ್ರಲ್ಲ ಎಲ್ಲ. ಹೆಂಗ್ ನೆಂಬ್ತಿದಂದ್ರೆ ಈಗ ತಬ್ಯತ್ ಬಗ್ಗೆ ರೀ, ಇಲ್ಲಿ ಯಾವ್ದಾಗ್ಲಿ ಸಮಸ್ಯೆ ರೀ, ಕಾಲ್ ನೋವು, ಕೈ ನೋವು, ಮತ್ರಿ ಇದು ಪ್ಯಾರಲೈಸ್ ಆದದ್ರಿ.
ಅದು ನನಗ ಆದಿಶಕ್ತಿ ಮತ್ತು ಇದು ಅಪ್ಪಾಜಿದ ಇದು ಐತೆ ಅಂತ ಹೇಳಿ ನಾವು ಅವ್ರನ್ನ ನಂಬಿ ಇಲ್ಲಿ ಬಂದೇನಿ. ನನಗೂ ರೀ ನನ್ನ ಮಗ ತೀರ್ಕೊಂಡನ್ರಿ ಹದಿನೈದು ದಿವಸ ದಿವಸ ಆತ್ರಿ. ಅದ್ರಾಗಿಂದ ನಾ ಎದ್ದು ಬಂದೇನ್ರಿ. ನನ್ನ ಕಾಲು ಇದು ಕಾಲೆಲ್ಲ ಪೂರ್ಣ ನೋವು ಐತ್ರಿ.
ಬಂದ್ರೆ ನಮ್ಗೆ ಆರಾಮ್ ಅನಿಸ್ತದ ಅಂತೇಳಿ ಒಂದ್ ಸ್ವಲ್ಪ ಭರವಸೆ ಮೂಡ್ಯದ. ಯಾಕಂದ್ರೆ ಭಾಳ ಜನ ಕುಂಟ್ಕೋತ ಬಂದವರು ನಡ್ಕೋತ ಹೋಗಿದಾರೆ. ನಾವು ನೋಡಿ ನಾನು ಒಂಥರ ಶಕ್ತಿ ಇದೆ, ದೇವ್ರ ಶಕ್ತಿ ಇದೆ, ಅದಕ್ಕೆ ಅವ್ರು ಮಾಡ್ತಾ ಇದಾರೆ. ಆದ್ರೂ ಬಂದವ್ರದ್ದು ನಂಬಿಕೆ ಇರಬೇಕು.
ಅವ್ರ ಕೈ ಕಾಲ ಎರಡು ಪೊಲಿಯೋ ಆಗ್ಯಾವ, ಈಗ ಆರಾಮಾಗಿ ಇಲ್ರಿ. ಮೊದ್ಲಕ್ಕಿಂತ ಈಗ ಒಂದ್ ಸ್ವಲ್ಪ ಪಾಡ.
ಬಹಳಷ್ಟು ಮಂದಿ ಹಾ ಆರಾಮಾಗಿದೆ ಅಂತ ಹೇಳಿ ಅಂದಾರಿ ಸರ.
ಹಾಯ್ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ಎಸ್ ಕದಂ. ನೀವೆಲ್ಲ ಹೇಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂತೀನಿ. ಇವತ್ತಿನ ವಿಡಿಯೋ ಮಾಡೋದಕ್ಕೆ ಕಾರಣ ಅಗೈನ್ ಜಕ್ನೂರ್ ಗ್ರಾಮ. ಜಕ್ನೂರ್, ಹೌದು, ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಜಕ್ನೂರ್ ಗ್ರಾಮ, ಅದರಲ್ಲೂ GajanandAppaji ಅವರು. ಇಲ್ಲಿಗೆ ಹೋದ್ರೆ ಸಾಕಷ್ಟು ನೋವುಗಳು ಪರಿಹಾರವಾಗುತ್ತವೆ. ನೀವು ಸಮಸ್ಯೆ ಅಂತ ಹೋದ್ರೆ ಪರಿಹಾರ ಕಂಡುಕೊಳ್ಳುವುದು ಗ್ಯಾರಂಟಿ. ಆದ್ರೆ ಈ ಸ್ಥಳಕ್ಕೆ ಹೋಗೋದು ಹೇಗೆ? ಬಹಳ ಜನಕ್ಕೆ ಇನ್ನೂ ಕನ್ಫ್ಯೂಸ್ ಇದೆ, ಹೇಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ. ಹಾಗಾದ್ರೆ ಏನು ಕನ್ಫ್ಯೂಸ್ ಆಗಬೇಡಿ. ಇಂದಿನ ಎಪಿಸೋಡ್ ಅಲ್ಲಿ Jamkhandi ಯಿಂದ ಜಕ್ನೂರ್ಗೆ ಯಾವ ರೀತಿ ಹೋಗ್ಬೋದು, ಹೇಗ್ ಹೋಗ್ಬೋದು ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದೀನಿ. ನಿಮ್ಗೆ ಅಲ್ಲಿ ಹೋಗೋಕೆ ಬಸ್ಗಳ ವ್ಯವಸ್ಥೆ ಇದೆ. ಆದ್ರೆ ನೆನಪಿರ್ಲಿ, ಐದು ಗಂಟೆ ತನಕ ಮಾತ್ರ ಬಸ್ ಇವೆ, ಜೊತೆಗೆ ಆಟೋಗಳಿವೆ. ಎಷ್ಟು ಇಪ್ಪತ್ತು ರೂಪಾಯಿ ಕೊಟ್ರೆ ಬಂದ್ಬಿಡ್ತವೆ. ಹಾಗಂತ ನೀವು ತಡ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಎನಿ ಕಂಡೀಷನ್ ಅಲ್ಲಿ ಸಂಜೆ ಐದು ಗಂಟೆ ಒಳಗಡೆ ನೀವು ಇರ್ಲೇಬೇಕು ಜಕನೂರ್ ಗ್ರಾಮದಲ್ಲಿ. ಅದರ ನಂತರ ಬರ್ತೀರಾ ಅಂದ್ರೆ ಆಟೋಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ, ಬಸ್ಗಳಂತೂ ಐದು ಗಂಟೆಗೆ ಮುಗಿದು ಬಿಡುತ್ತೆ. ಬರೋರಿದ್ರೆ ಮಠಕ್ಕೆ ಆದಷ್ಟು ಬೇಗ ಹೋಗಿ. ಇದೊಂದು ವಿಚಾರ. ಇನ್ನೊಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಇನ್ ಮುಂದೆ ಭಕ್ತರ ಒತ್ತಾಯದ ಮೇರೆಗೆ GajanandAppaji ಅವರು ಏನ್ ಮಾಡಿದ್ದಾರೆ, ವಾರದಲ್ಲಿ ಒಂದ್ಸಲ ನೋಡ್ತಿದ್ರು, ಆದ್ರೆ ಇನ್ ಮುಂದೆ ವಾರದಲ್ಲಿ ಎರಡು ಬಾರಿ ನೋಡ್ತಾರೆ. ಹಾ, ನೀವು ಕೇಳಿದ್ದು ಸರಿಯಾಗಿದೆ, ವಾರದಲ್ಲಿ ಎರಡು ಬಾರಿ. ಆದ್ರೆ ನೆನಪಿಟ್ಕೊಳ್ಳಿ, ಶನಿವಾರ ಭಾನುವಾರ ನೋಡ್ತಾರೆ. ಶನಿವಾರ ರೋಗಿಗಳಿಗೆ ಮಾತ್ರ, ಅಂದ್ರೆ ಕೈ ಕಾಲಿಲ್ದೇ ಇರೋರು, ನಡೆಯಕ್ಕಾಗದೆ ಇರೋರು, ಹಿರಿಯರು, ವೃದ್ಧರು, ಸಮಸ್ಯೆಯಿಂದ ಬಳಲ್ತಾ ಇರೋರು, ನಿಜಕ್ಕೂ ಅವ್ರಿಗೆ ಆಸ್ಪತ್ರೆಯಿಂದ ಎದ್ದು ಬಂದವರು, ಇಂಥವ್ರನ್ನೆಲ್ಲ ಶನಿವಾರ ನೋಡ್ತಾರೆ. ಇನ್ನು ಭಾನುವಾರ ಯಾರಿಗ್ ನೋಡ್ತಾರೆ? ಭಾನುವಾರ ನಿಮ್ಮ ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಹೊಟ್ಟೆ ಸಮಸ್ಯೆ, ವೈಯಕ್ತಿಕ ವಿಚಾರ, ಕಚೇರಿ ವಿಚಾರ, ಹೀಗೆ ನಿಮ್ಮ ಬೇರೆ ಬೇರೆ ವಿವಾಹ ದಾಂಪತ್ಯ ಬೇರೆ ಬೇರೆ ಸಮಸ್ಯೆಗಳು, ಆದಾಯದ ಸಮಸ್ಯೆ, ವಹಿವಾಟ ಸಮಸ್ಯೆ, ಎಲ್ಲಾ ಸಮಸ್ಯೆಗಳಿಗೂ ಭಾನುವಾರ ನೋಡ್ತಾರೆ. ಶನಿವಾರ ಮಾತ್ರ ರೋಗಿಗಳನ್ನ ಮಾತ್ರ ಕರ್ಕೊಂಡು ಹೋಗಿ. ಯಾಕಂದ್ರೆ ಕಳೆದ ರವಿವಾರ ಏನಾಯ್ತಂದ್ರೆ ಬಹಳ ಜನ ಬಂದ್ಬಿಟ್ರು, ನಿರೀಕ್ಷೆಗೆ ಮೀರಿ ಜನ ಬಂದ್ಬಿಟ್ರು. ಇಲ್ಲಿ ಬರೋರು ನಿಜಕ್ಕೂ ಒಂದು ತಾಳ್ಮೆ ಇಟ್ಕೊಂಡ್ ಬನ್ನಿ, ಹಾಗೆ ಸುಮ್ನೆ ಬೇಕಾಬಿಟ್ಟಿ ಬರಕ್ ಹೋಗ್ಲೇಬೇಡಿ. ಯಾಕಂದ್ರೆ ನೀವು ಮಠಕ್ಕೆ, GajanandAppaji ಅವರ ಮಠಕ್ಕೆ ಹೋಗ್ತೀರಂದ್ರೆ, ಆದಿಶಕ್ತಿ ಚೌಡೇಶ್ವರಿಯ ದರ್ಶನ ಮಾಡ್ತೀರಂದ್ರೆ ಖಂಡಿತ ಸಮಾಧಾನದಿಂದ ತಾಳ್ಮೆಯಿಂದ ಹೋಗಿ. ಯಾವುದೇ ಕಾರಣಕ್ಕೂ ಹರಿಬರಿಯಲ್ಲಿ ಮಠಕ್ಕೆ ಬರ್ಲೇಬೇಡಿ. ಇಲ್ಲ ನಾನು ಬೇಗ ಬಸ್ ಹೋಗುತ್ತೆ, ಬೇಗ ಹೊರಡ್ಬೇಕು, ಇನ್ನೇನು ನಮ್ಮ ಊರ್ಗ್ ಹೋಗ್ಬೇಕು, ಮನೇಲಿ ಕಾಯ್ತಾ ಇರ್ತಾರೆ, ಇಂಥ ಎಲ್ಲ ನೆಪವನ್ನ ಪಕ್ಕಕ್ಕೆ ಕೊಡಿ ಹೇಳ್ತಾ ಇವತ್ತಿನ ಎಪಿಸೋಡ್ ಸ್ಟಾರ್ಟ್ ಮಾಡ್ತೀನಿ.
ಬಹಳಷ್ಟು ಜನ ವೀಕ್ಷಕರು ನಮ್ಗೆ ಕೇಳ್ತಾ ಇದ್ರು GajanandAppaji ಅವರ ಮಠಕ್ಕೆ ಯಾವ ರೀತಿ ಹೋಗ್ಬೇಕು ಅಂತ. ಈಗ ನಾವು ಸ್ಥಳದಲ್ಲೇ ಇದ್ದೀವಿ, ನೀವು ನೋಡ್ತಾ ಇದ್ದೀರಾ, ನಾವು Jamkhandi ಯಲ್ಲಿ ಇದ್ದೀವಿ. Jamkhandi ಯಲ್ಲಿ ನೀವೇನಾದರೂ ಬಂದ್ರೆ ಇಲ್ಲಿ ಟಿಪ್ಪು ಸುಲ್ತಾನ್ ಸರ್ಕಲ್ ಬರಬೇಕು. ನೋಡಿ, ಇಲ್ಲಿ ಸರಿಯಾಗಿ ಬರೆದ ಬರೆಯಲಾಗಿದೆ ಟಿಪ್ಪು ಸುಲ್ತಾನ್ ಸರ್ಕಲ್. ಇದು ಇಲ್ಲಿಂದ ಕೇವಲ ನೀವು ಬಸ್ ಸ್ಟ್ಯಾಂಡಿಂದ ಇಲ್ಲಿ ಬರ್ಬೋದು, ಅಥವಾ ಈ Mudhol ಇಂದ ಬರಬೇಕಾದ್ರೆ ಈ ಕಡೆಯಿಂದ ಭಾಗದಲ್ಲಿ ಬರಬೇಕು. ನಾವೇನು ತೋರಿಸ್ತಾ ಇದೀವಿ ಆ ಭಾಗದಲ್ಲಿ. ಇನ್ನು ನೀವು ಬಿಜಾಪುರಿಂದ ಬರಬೇಕಾದ್ರೆ ನಮ್ಮ ಲೆಫ್ಟ್ ಸೈಡು ಆ ಭಾಗದಿಂದ ನೀವು ಇಲ್ಲಿ ಡೈರೆಕ್ಟ್ ಬಸ್ಗಳು ಬರ್ತವೆ. ಏನು ಜಕ್ನೂರ್ಗೆ ಹೋಗೋಕ್ಕೆ ಸಾಕಷ್ಟು ಬಸ್ಗಳ ವ್ಯವಸ್ಥೆ ಇದೆ ಮತ್ತೆ ಆಟೋಗಳ ವ್ಯವಸ್ಥೆ ಇದೆ. ಈಗ ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, ಈ ಈ ರೂಟಿಂದ ನೀವು ಹೋದ್ರೆ ಡೈರೆಕ್ಟ್ ಜಕನೂರ್ ಗ್ರಾಮಕ್ಕೆ ಹೋಗ್ತೀರಿ. ಜಕನೂರ್ ಕೇವಲ ಇಲ್ಲಿಂದ ಹನ್ನೊಂದು ಕಿಲೋಮೀಟರ್ ಅಷ್ಟೇ. ಇಲ್ಲಿ ನೋಡಿ, ಇಲ್ಲೊಂದು ಸಾಯಿ ನಿಕೇತನ್ ಸ್ಕೂಲ್ ಇದೆ, ಅಲ್ಲಿಂದ ನೀವು ಜಕನೂರ್ ಗ್ರಾಮಕ್ಕೆ ಹೋಗ್ಬೋದು. ನೀವು ಕಾರ್ಗಳಿಂದ ಬಂದಿರ್ತೀರಿ, ಬೇರೆ ಬೇರೆ ವಾಹನ ಮಾಡ್ಕೊಂಡ್ ಬಂದಿರ್ತೀರಿ, ಯಾವ ರೀತಿ ಹೋಗ್ಬೇಕು? ಈಗ ಟಿಪ್ಪು ಸುಲ್ತಾನ್ ಸರ್ಕಲ್ಗೇನೋ ಬಂದ್ರಿ, ಅಲ್ಲಿಂದ ಜಕ್ನೂರ್ಗೆ ಯಾವ ರೀತಿ ಹೋಗ್ಬೇಕು ಅನ್ನೋದನ್ನ ಇಲ್ಲಿ ನಿಮ್ಗೆ ಒಂದು ಬೋರ್ಡ್ ಕಾಣ್ಬೋದು. ಅಲ್ಲಿ ನೋಡಿ ಬರ್ದಿದ್ದಾರೆ ಕುಂಚನೂರು ಕ್ರಾಸ್. ಕುಂಚನೂರು ಕ್ರಾಸ್ ಕೇವಲ ಏಳುವರೆ ಕಿಲೋಮೀಟರ್, ಜಕನೂರ್ ಅಂತ ಹನ್ನೊಂದು ಕಿಲೋಮೀಟರ್ ನಿಮ್ಗೆ ಕಾಣ್ತಾ ಇದೆ. ಜಕನೂರ್ ಹೋಗತ್ತೇನ್ರಿ ಇದು?
ಹಾಂ, ಹೋಗ್ತಾಯಿದ್ದೀವಿ.
ಎಷ್ಟು ತಗೊಂತೀರಿ ಜಕನೂರ್?
ಇಪ್ಪತ್ತು ರೂಪಾಯಿ ರೀ.
ಇದು ಸೀಟ್ ಇಪ್ಪತ್ತು ರೂಪಾಯಿ.
ಹಾಂ.
ನಾವು ಫುಲ್ ಆಟೋ ಆದ್ರೆ ಫು
ಹಾಂ, ಒಂದು ಬಾಡಿಗೆ ಆದ್ರೆ ಎರಡೂವರೆ ನೂರು ರೂಪಾಯಿ ರೀ.
ಎರಡೂವರೆ ನೂರು. ಎಷ್ಟರ ತನಕ ಇರುತ್ತೆ ರೀ ಆಟೋ?
ಮುಂಜಾನೆ ಒಂದು ಏಳು ಗಂಟೆಗೆ ಚಾಲು ಆಗ್ತೈತಿ.
ಏಳು ಗಂಟೆಯಿಂದ ರಾತ್ರಿ ಅಲ್ಲಿಂದ ವಾಪಸ್ ಬರ್ಬೇಕಾದ್ರಿ ಎಷ್ಟು?
ಏನು ರೀ?
ಎಂಟು ಗಂಟೆ?
ವೀಕ್ಷಕರೇ, ಮತ್ತೆ ನಾವು ವೀಕ್ಷಕರ ಒತ್ತಾಯದ ಮೇರೆಗೆ ಜಕನೂರ್ ಗ್ರಾಮಕ್ಕೆ ಬಂದಿದ್ದೀವಿ. ಸಾಕಷ್ಟು ವೀಕ್ಷಕರು ಏನಿದ್ದಾರೆ ಭಕ್ತಾದಿಗಳು ಮತ್ತೊಮ್ಮೆ ಜಕ್ನೂರ್ ಹೋಗಿ ಸರ್, ಜಕ್ನೂರಲ್ಲಿ ಏನು ನಡೀತಾ ಇದೆ ನೋಡಿ ಅಂತ ಸಾಕಷ್ಟು ಜನ ಅಂದರು. ಹಾಗಾಗಿ ಮತ್ತೊಮ್ಮೆ ನಾವು ವೀಕ್ಷಕರ ಒತ್ತಾಯದ ಮೇರೆಗೆ ಮತ್ತೊಮ್ಮೆ ಸಾಕಷ್ಟು ಭಕ್ತರನ್ನ ಮಾತಾಡಿಸ್ತಾ ಹೋಗ್ತೀವಿ, ಅವರು ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ. ಮತ್ತೊಮ್ಮೆ ನಿಮ್ಮ Kadam 1st News Jamkhandi ತಾಲೂಕಿನ ಜಕನೂರ್ ಗ್ರಾಮದಲ್ಲಿದೆ. ಏನೆಲ್ಲ ಇಲ್ಲಿ ನಡೀತಾ ಇದೆ, ಏನೆಲ್ಲ ಭಕ್ತರು ಮಾತಾಡ್ತಾರೆ ಎಲ್ಲವನ್ನ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀವಿ. ಬನ್ನಿ ನಮ್ಮ ಜೊತೆ.
ಇಲ್ಲೇ ನಮ್ಮ ಹಳ್ಯಾಗ ಒಬ್ರಿಗೆ ಲಕ್ವ ಆಗೈತ್ರಿ. ಸ್ವಲ್ಪ ಇಲ್ಲಿ ಪಬ್ಲಿಕ್ ಐತಿ ಮತ್ತು ಟಿವಿಯಾಗ ನೋಡಿಕೊಂಡು ಬಂದು ಹೋದ್ರ ಅಂತೇಳಿ ಬಂದೇವ್ರಿ. ಇದೇ ಫಸ್ಟ್ ಸಲ ರೀ, ಇನ್ನೂ ಏನು ಹೋಗಿಲ್ರಿ ಅಜ್ಜಾರ್ ಕಡೆ.
ಕಾರವಾರ ಕಾರವಾರ ಡಿಸ್ಟ್ರಿಕ್ಟ್. ಹೌದು, ಇಲ್ಲಿ ನಮಗೆ ಸ್ಟ್ರೋಕ್ ಆಗಿದೆ, ಇದು ಆಗ್ತದಂತ ಬಂದೇವೆ, ನೋಡ್ಬೇಕು. ಫಸ್ಟ್ ಟೈಮ್ ಬಂದಿದ್ದು ನಾವು.
ನೀವೆಲ್ಲಿಂದ ಬಂದಿರಿ?
ನಾವು ಮೂಡ್ಲಿಗಿಂದ ಬಂದೇವ್ರಿ. ಮೂಡ್ಲಿಗೆ ರೀ.
ಮೂಡಲ್ಗಿಂದ. ಏನಾಗಿದೆ ನಿಮಗೆ?
ಏನಿಲ್ಲ, ನನ್ನ ಮಗಳಿಗೆ ಆರಾಮದೀವಿ ರೀ, ವಾಯ್ ಹೇಳಿರಿ, ಅದಕ್ಕೆ ಆರಾಮಾಗೈತೆ ರೀ. ಹಾಂ, ಚಲೋ ಆಗೈತೆ.
ಆರಾಮಾಗತ್ತೆ ಇಲ್ಲಿ ಬಂದ್ರೆ?
ಹಾಂ, ಆಕೈತೆ ರೀ ಆರಾಮ.
ಏನ್ ಏನಂದ್ರು ಅಜ್ಜಾರ್, ಏನು ಅಂತ ಮಾಡ್ತಾರೆ?
ಏನಿಲ್ಲ ರೀ, ಒಟ್ಟು ಅವ್ರು ಹೇಳ್ತಾರೆ ರೀ, ಮಾಡ್ಕೋರಿ ಅಂತ ಹೇಳ್ತಾರೆ. ಏನಿಲ್ಲ ರೀ, ಭಕ್ತಿ ಅಂದ್ರೆ ಬರೋದ್ರಿ ಎಲ್ಲ ಆರಾಮ ಆಕೈತಿ.
ಈಗ ಆರಾಮಾಗತ್ತೆ ಅಂತೀರಿ?
ಹಾಂ ಹಾಂ, ಆಕೈತೆ ರೀ, ಆಕೈತೆ.
ನೀವೆಲ್ಲಿಂದ ಬಂದಿರಿ?
ನಾವು ಚಿಂಚಲಿಂದ, ರಾಯಬಾಗ ತಾಲೂಕು.
ಯಾವೂರು?
ಚಿಂಚಲಿ.
ಚಿಂಚಲಿಯಿಂದ.
ಹಾಂ, ರಾಯಬಾಗ ತಾಲೂಕು.
ಮಾಯಕ ಐತಲ್ರಿ?
ಹಾಂ, ಮಾಯಕ ಐತ್ರಿ. ಇಲ್ಲಿ ಹೇಳ್ರಿ, ಯೂಟ್ಯೂಬ್ದಾಗ ನೋಡ್ರಿ, ಇಲ್ಲಿ ನೋಡಾಕ ಬಂದ್ರಿ. ಇದು ಇದೇ ಇದ ಫಸ್ಟ್ ಟೈಮ್ ಬಂದ್ರಿ, ಇದ ಫಸ್ಟ್ ಟೈಮ್.
ಏನಾಗಿದೆ ನಿಮಗೆ?
ಅದು ನಮ್ಮ ಅಣ್ಣಾಗ ನೆನಪಿನ ಶಕ್ತಿ ಉಳಿವಾತೈತ್ರಿ, ಅದ್ರ ಸಲ ಬಂದ್ರಿ.
ಹೌದಾ? ನೀವೆಲ್ಲಿಂದ ಬಂದಿರಿ ಸರ್?
ನಾವು ಜದ್ದಿಂದ ಬಂದವ್ರು ಸರ್, ಜತ್, ಸಾಂಗ್ಲಿ ಡಿಸ್ಟಿಕ್, ಮಹಾರಾಷ್ಟ್ರ. ಹಾಂ, ನಮ್ಮ ದೋಸ್ತನ ನಮ್ಗೆ ಗೊತ್ತಾದ ನೀವು ಇದ್ರ ವಿಡಿಯೋ ಮ್ಯಾಗ ಇದ್ರ ಬಿಟ್ಟಿದ್ರಲ್ಲ, ಅದ್ರ ಮ್ಯಾಗ ನೋಡಿ ಕೇಸಿಂದ ನಾವು ನಿನ್ನೆ ಸಾಯಂಕಾಲ ಹನ್ನೊಂದು ಗಂಟೆಗೆ ಬಂದೇವ್ರಿ ಇಲ್ಲಿ.
ಯಾರಿಗೆ ಏನಾಗಿದೆ?
ನಮ್ಮ ದೋಸ್ತನ ಮಗಳಿಗೆ ಇಲ್ಲಿ ಸೈಡಿಗೆ ಗಂಟೆ ಆಗೈತ್ರಿ ಅಂತ ಎರಡು ಮೂರು ಸಲ ದಾಗ ದವಾಖಾನೆ ತೋರಿಸಿದ್ವು, ಮಿರಜ ಪುಣಾ ಎಲ್ಲ ಆಯಿತು, ಅದೇನು ಇದು ಆಗಿಲ್ಲ. ನಾನು ಇಲ್ಲಿ ಇವತ್ತು ಬಂದೆವು ಪೈಲೆ ಸಲ, ಅದೇನೇ ನಂಬರ್ ಹಚ್ಚೆವು, ಏನೋ ನಂಬರ್ ಏನು ಸಿಕ್ಕಿಲ್ಲ. ಇಲ್ಲ ಅಂದರೆ ಒಂದೇ ವಾರ ಏನು ಇಟ್ಟಾರ ಅವರು, ಆಟ್ವಾಡದಾಗ ಮೂರು ವಾರ ಅಥವಾ ನಾಲ್ಕು ವಾರ ಮಾಡಿದ್ರು ಸಹಿತ ಜನ ಕವರ್ ಆಕೈತಿ. ಇದು ಒಂದೇ ದಯವಿಟ್ಟು ನಂದು ಇದು ಐತಿ ಇಷ್ಟ.
ನೀವೆಲ್ಲಿಂದ ಬಂದಿರ?
ನಾವು ಕೂಡಲ ಸಂಗಮ ಹುನಗುಂದ ತಾಲೂಕು ಸರ್. ಹಾಂ, ಏನು ನಮ್ಮ ಮನೆ ಸಮಸ್ಯೆ ಕೇಳ್ಬೇಕಂತ ಬಂದೀವಿ.
ಏನಾಗೈತ್ರಿ ನಿಮಗೆ?
ನಮಗೇನು ಅದು ಅದು ಜನದ ಟೆಂಪಲ್ ನಿನ್ನೆ ನಾವು ಅಜ್ಜ ದರ್ಶನ ಮಾಡಿ ನಿನ್ನೆ ಬಂದ್ವಿ ಹನ್ನೆರಡು ಗಂಟೆಗೆ ಇಡೋತ್ತಿಗೆ ಅಜ್ಜ ಭೇಟಿ ಆದರು, ದರ್ಶನ ಆಯ್ತು.
ಮಾತಾಡಿದ್ರು, ಎಲ್ಲ ಮಾತಾಡಿದ್ರು. ಇವತ್ತು ಬರ್ರಿ ಅಂದರು.
ಅಜ್ಜಾರ್ ಏನ್ ಮಾಡ್ತಾರೆ? ಬರಲ್ಲ ಅನ್ನಲ್ಲ, ಬರ್ತಾರೆ.
ಏ ಬರ್ರಿ ಬರ್ರಿ, ಅವಶ್ಯ ಬರ್ರಿ ತಾತ, ಯಜಮಾನ ಮನುಷ್ಯ ಇದೀನಿ ನೀವು, ನಮಸ್ಕಾರ ಮಾಡಬೇಡ, ನಾನು ದೇವ್ರ ಫೋಟೋಕ್ಕೆ ನಮಸ್ಕಾರ ಮಾಡು, ನಿನ್ನ ಅರ್ಧ ವಯಸ್ಸು ನಾನು ಅಂತಂದ್ರೆ ಓಕೆ ರೀ ಅಪ್ಪಾಜಿ ಅಂದೆ. ನಾನು ಇವತ್ತು ಬರ್ರಿ ಅಂದ್ರೆ ಬಂದ್ವಿ, ಕ್ಯೂ ಭಾಳ ಐತೆ.
ನೀವು ಎಲ್ಲಿಂದ ಬಂದಿರಿ?
ನಾವು ಅಡಿ ಹಿಡಿದೇನ್ರಿ. ಇಲ್ರಿ, ಇದು ಮೂರನೇ ವಾರ ರೀ.
ಮೂರನೇ ವಾರ. ಏನಾಗೈತ್ರಿ?
ಮಕ್ಕಳ ಸಂಬಂಧ ಬಂದೇವ್.
ನೀವು ಎಲ್ಲಿಂದ ಬಂದಿರಿ ಸರ್? ಕೂಡಲಿಗೆ. ಕೂಡಲಿಗೆ. ಏನಾಗಿದೆ?
ನಮ್ಮ ತಂದೆಗೆ ಪಾರ್ಶ್ವ ಹೊಡೆದೈತ್ರಿ, ಇದೇ ಫಸ್ಟ್ ಟೈಮ್ ಬಂದೀವ್ರಿ ನಾವು.
ಎಲ್ಲಿಂದ ಬಂದಿರಿ?
ಹತ್ತನೇ ಹತ್ತನೇ ಇದು ವಿಡಿಯೋದಾಗ ಬಿಟ್ಟರೆ ಮೊಬೈಲ್, ಹಾಂ ರೀ, ಮೊಬೈಲ್ ಪ್ಯಾರಲೈಸ್ ಆಗೈತಿ. ಇನ್ನು ಇವತ್ತು ಬಂದಿವಿ, ಹೇಳ್ತಾರೆ ಆರಾಮ ಆಯ್ತು ಹೇಳಿ ಬಂದಾರ, ಹೇಳಿ ತೋರಿಸ್ಕೊಂಡಾರ ಹೇಳ್ತಾರೆ.
ಅದ್ರ ನೀವೆಲ್ಲಿಂದ ಬಂದಿರಿ?
ನಮ್ಮದು ಸಿಂದಗಿ ತಾಲೂಕು ಗುಲ್ಗೇರಿ ರೀ. ಈ ಬಂದ್ರೆ ನಮ್ಗೆ ಆರಾಮ್ ಅನಿಸ್ತದ ಅಂತೇಳಿ ಒಂದು ಸ್ವಲ್ಪ ಭರವಸೆ ಮೂಡ್ಯದ. ಯಾಕಂದ್ರೆ ಭಾಳ ಜನ ಕುಂಟ್ಕೋತ ಬಂದವರು ನಡ್ಕೋತ ಹೋಗಿದಾರೆ. ಹ್ಞೂ ನೋಡಿ ನಾನು ಹ್ಞೂ ನೋಡಿದೆ. ಇಲ್ಲ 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 ಮಾಡ್ತಾ ಇದಾರೆ. ಒಂದು ಒಂಥರ ಶಕ್ತಿ ಇದೆ, ದೇವ್ರ ಶಕ್ತಿ ಇದೆ, ಅದಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ಆದರೂ ಬಂದವ್ರದ್ದು ನಂಬಿಕೆ ಇರಬೇಕು, ತಾಳ್ಮೆನೂ ಬೇಕು, ಸಹನೆ ಬೇಕು. ಮತ್ತು ಮುಂಜಾನೆ ನಾವು ಎಂಟಕ್ಕೆ <laughs> ಮಾಡ್ತಾ ಇದಾರೆ, ಗೊತ್ತಿರ್ಲಾರ್ದವ್ರು ಮಾಡ್ತಾ ಇದಾರೆ, ತಿಳುವಳಿಕೆ ಇಲ್ಲಾರ್ದವ್ರು ಮಾಡ್ತಾರೆ. ಮತ್ತು ಏನು ಮಾಡೋದು, ಪಾಳಿ ಯಾವಾಗ ಬರ್ತಾವ ಹೋಗೋದ್ರಿ. ಕರಿತಾ ಇದ್ರೆ ಕೇಳ್ತದ, ಅವಾಗ ಹೋಗಿ ಅದನ್ನು ಮುತ್ತೆಯವ್ರು ತೋರಿಸ್ತಾರೆ. ಮುತ್ತೆಯವ್ರೆ ಬಂದು ಕೈ ಮುಗಿದ್ರು ಜನ ಕೇಳ್ತಾ ಇಲ್ಲ, ಜನ ಶಾಂತಿ ಆಗ್ತಾ ಇಲ್ಲ, ಜನರಲ್ಲಿ ಸಹನೆ ಬರ್ತಾ ಇಲ್ಲ. ಒಂದು ನೂರು ಎರಡುನೂರು ಬರ್ತಾರಂತ ತಿಳ್ಕೊಂಡಿದ್ರು ಅವರು, ಒಂದು ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಬಂದಿದ್ದಾರೆ. ಜನರಿಗೆ ಬಂದು ತಮ್ಮ ಇದು ಮಾಡ್ಬೋದು. ಯಾಕಂದರೆ ಮುತ್ತೆಯವರು ಭಾಳ ಅಷ್ಟೇ ಕ್ರಿಯಾಶೀಲ ಅದಾರ ಮತ್ತು ವರದಾನ ಪು ಪುತ್ರರ ಅನ್ನಿಸ್ತಾರೆ, ಚೌಡೇಶ್ವರಿ ದೇವಿಯ ಪುತ್ರ ಅದಾರ ಅವರು. ಅವರ ಹಸ್ತಗುಣದಿಂದ ಆರಾಮ ಆಗ್ತದೆ. ಬಂದು ಸದುಪಯೋಗ ಪಡ್ಕೊಳ್ಳೋದು ಭಾಳ ಒಳ್ಳೆಯದು.
ಅಮ್ಮ ಎಲ್ಲಿಂದ ಬಂದಿರಿ?
ನಾವು ಸಂಗಾನಟ್ಟಿಂದ್ರ ಬಂದೀವ್ರಿ, ಮಾಲಿಂಗ್ಪುರ್ತಿ ಇಲ್ರಿ. ಹಾ ರೀ. ಇಲ್ಲಿ ಜನ ಹೇಳುದ್ ನೋಡಿ ಚಲೋ ಅನಸ್ತೈತಿ. ಅಡ್ಡಾಡ್ಯಾರ್ರಿ ನಮ್ಮ ಮುಂದಾರಿ. ನಮ್ಮ ಅಕ್ಕಾರಿ ಈಗ ಎರಡನೇ ವಾರ ನಾವು ಬಂದಿದ್ವಿ. ಹಾ ರೀ, ಹಾ ಬಂದಿದ್ರಿ. ಒಂದ್ ಸ್ವಲ್ಪ ಪಾಡ್ ಅನ್ಸೈತ್ರಿ. ಅವ್ರ ಕೈ ಕಾಲ ಎರಡು ಪೊಲಿಯೋ ಆಗ್ಯಾವ್ರಿ. ಹಾ ರೀ, ಈಗ ಆರಾಮ. ಹಾ ಅನಸ್ತೈತ್ರಿ. ಹಾ ರೀ. ಇಲ್ರಿ ಇಲ್ರಿ, ಮೊದ್ಲಾದ್ಕಿಂತ ಈಗ ಒಂದ್ ಸ್ವಲ್ಪ ಪಾಡತ್ರಿ.
ಏನ್ರ ಅನ್ಸಿದ್ರೆ ಹೇಳ್ರಿ ಮತ್ತೆ.
ಏನಿಲ್ರಿ.
ಮೇಡಮ್ ಏನಾಗೈತ್ರಿ ನಿಮ್ಗೆ?
ನಮಗ್ ಪೋಲಿಯೋ ಆಗೈತ್ರಿ.
ಹೌದ್ರಿ?
ಹಾ.
ಇದು ಎಷ್ಟೇ ಸಲ ರೀ ಬರೋದು?
ಈ ಎರಡನೇ ಒಂದ್ ಸ್ವಲ್ಪ ಪಾಡ್ ಅನ್ಸೈತ್ರಿ.
ಸ್ವಲ್ಪ ಏನಾರ ಅನ್ಸತೈತ್ರಿ?
ಹಾ.
ಇಂಪ್ರೂವ್ ಆಗತೈತ್ರಿ?
ಹಾ.
ನಾ ಇಲ್ಲೇ ಕಲ್ಲೋಳಕ್ರಿ, ವೆಂಕಟರಮಣ ಕಲ್ಲೋಳಿ. ನಮ್ಮ ಕೈ ಒಟ್ಟು ಬರ್ತಿತ್ರಿ, ಅದಕ್ಕೆ ಇಲ್ಲಿ ಬಂದಿದ್ದೀವಿ ರೀ ನಾವು. ಈ ಥರ ಫೋನ್ಯಾಗ ನೋಡಿ ಬಂದೀವಿ ರೀ. ಈ ಕೈ ಎಲ್ಲ ಒಟ್ಟು ಬರೋದು ಕಡಿಮೆ ಆಗೈತ್ರಿ. ನಮ್ಮವ್ರಿಗೆ ಮೊಳಕಾಲು ಹೊಡಿತಿತ್ರಿ, ಅದು ಕಡಿಮೆ ಆಗೈತಿ. ಇಬ್ ಇಬ್ರು ಕುಡ್ಸೆ ಬಂದಿದ್ದೀವಿ ರೀ, ಅವ್ರು ಈ ವಾರ ಬಂದಿಲ್ರಿ. ಇಲ್ರಿ, ನನ್ನ ಕೈ ವಾಟ್ ಬರ್ತಿತ್ರಿ. ಇಲ್ಲ ಇಲ್ರಿ, ಎಮ್ಮಿ ಎಮ್ಮಿ ಹಿಂಡಾಕ್ ಬರ್ತಿರ್ಕಿಲ್ರಿ ನನಗೆ ರೀ. ಹಾಂ ರೀ, ಕಡಿಮೆ ಆಗೈತ್ರಿ. ಇಲ್ಲ ಇಲ್ರಿ, ನಾವ ನೋಡಿದಿರಿ ಇಲ್ಲ ರಾಕ ಇದನ್ನ ಹಿಡ್ಕೊಂಡ್ ಬರ್ತಿದ್ರಿ ಅವ್ರ ಸರಿ ಆರಾಮಾಗಿ ಹೋಗ್ಯಾರ್ರಿ.
ಮತ್ತೆ ಆಗಲ್ಲ ಅಂದ್ರೆ ಹೇಳ್ರಿ.
ಇಲ್ಲ ಇಲ್ರಿ, ಆರಾಮಾಗೈತ್ರಿ ನಮಗ್ರಿ, ಆರಾಮಾಗೈತ್ರಿ. ಹಾ ಐತ್ರಿ.
ಇಲ್ಲಿ ಇಲ್ರಿ, ನಮ್ಗೆ ಆರಾಮಾಗೈತ್ರಿ.
ಅಲ್ಲಿಂದ ಬಂದಿರೋದು ನಾವು ಇಲ್ಲಿ ಕಲಬುರಗಿ ಸೇಡಮ್ ಅಂತ ಬರ್ತದೆ. ಅಲ್ಲಿಂದ ಬಂದು ಸುಮಾರು ನಾವು ನಿನ್ನೆ ನೈಟೇ ಬಂದಿದ್ದೆವು. ಇಲ್ಲಿ ತಾಯಿ ಶಕ್ತಿ ಅದ, ತಾಯಿ ಶಕ್ತಿ ಬಗ್ಗೆ ನಾವು ಏನು ಮಾಡಪ್ಪಲೇ ಇಲ್ಲ.
ಅಜ್ಜರ ಬಗ್ಗೆ, ದೇವಿ
ಅಜ್ಜ ಬಗ್ಗೆ ಒಳ್ಳೆ ಅಭಿಪ್ರಾಯ ನಮಗೆ. ಯಾಕಂದ್ರೆ ನಾವು ನೋಡ್ತಾ ಮುಂಜಾನೆ ನೋಡ್ತಾ ಇದ್ದೀವಿ, ಎಷ್ಟೋ ಮಂದಿ ಎತ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿಗಳು ನಡ್ಕೋತಾ ಹೋಗ್ಯಾರ. ಇದು ಹಾಂ ನಮ್ಮ ಕಣ್ಣು ಮುಂದೆ ನೋಡಿವಿ ಸರ್ ನಾವು. ಇಲ್ಲಿ ಅದೇ ಇಲ್ಲಿ ಇಲ್ಲ ಇಲ್ಲ, ನಾವು ನೋಡಿಲ್ಲ, ನಾವು ನಾವು ತೋರ್ಸತ್ತೆ ಬಂದಿದ್ದೆವು.
ಎಲ್ಲರೂ ಹೇಳ್ತಾರೆ.
ನಾವು ನಾವು ನೋಡಿಲ್ಲ, ನಮ್ಮ ಕಣ್ಣು ಮುಂದೆ ನೋಡಿವಿ ಸರ್.
ಕಣ್ಣು ಮುಂದೆ ನೋಡಿದ್ರಿ?
ನಡ್ಲಾಗ ಎತ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿ ನಡ್ಕೋತಾ ಹೊಂಟಾರಿ. ಇದು ಒಂದು ಮಿರಾಕಲ್ ಅಂತ ಅನ್ಸೋದು. ವಿಜ್ಞಾನಕ್ಕೆ ಸವಾಲಾಗಿರ್ತಕ್ಕಂಥ ಪ್ರಶ್ನೆ ಇದು, ಸವಾಲಾಗಿರ್ತಕ್ಕಂಥ ಪ್ರಶ್ನೆ. ಇದಕ್ಕೆ ಆ ದೇವಿನೇ ದೇವಿನೇ ನಮ್ಮ ಅಕ್ಕಿಂದ ಶಕ್ತಿ ಅನ್ಬೋದು ನಾವು.
ನಾ ಮಿರಜ್ದಿಂದ ಬಂದೇನಿ ರೀ. ಅದು ನನಗೆ ಆದಿಶಕ್ತಿ ಮತ್ತು ಇದು ಅಪ್ಪಾಜಿದ ಇದು ಐತೆ ಅಂತೇಳಿ ನಾವು ಅವ್ರನ್ನ ನಂಬಿ ಇಲ್ಲಿ ಬಂದೇನಿ ರೀ. ಇದೇ ಫಸ್ಟ್ ಟೈಮ್ ರೀ ನಾನು ಬಂದಿದ್ದ. ನನಗೂ ಪ್ರಾಬ್ಲಮ್ ಭಾಳ ಐತ್ರಿ. ನನಗೂ ರೀ ನನ್ನ ಮಗ ತೀರ್ಕೊಂಡನ್ರಿ ಹದಿನೈದು ದಿನಸ ದಿವಸ ಆತ್ರಿ. ಅದ್ರಾಗಿಂದ ನಾ ಎದ್ದು ಬಂದೇನಿ ರೀ. ನನ್ನ ಕಾಲು ಇದು ಕಾಲೆಲ್ಲ ಪೂರ್ಣ ನೋವು ಐತ್ರಿ, ಬೆನ್ನು ನೋವು ರೀ. ನಾನು ರೀ ನಮ್ಮ ನೆಗಣಿದು ಹಿಂದೆ ಬರಾಕತ್ತಾರ ರೀ. ಐದು ಮಂದಿ ರೀ. ಐದು ಮಂದಿ ಸಂಬಂಧ ನಾನು ನಿಂತೇನೆ ರೀ. ನಾವು ಐದು ಮಂದಿ ಅದೇವು ರೀ. ಐದು ಮಂದಿ ನಾವು ತೋರ್ಸಕ್ಕೆ ಬರಾಕತ್ತೇವೆ ರೀ. ಭರೋಸಾ ಐತ್ರಿ ನನಗೆ, ಅಪ್ಪಾಜಿಯವ್ರ ಬಗ್ಗೆ ಭರೋಸಾ ಐತ್ರಿ. ಮತ್ತು ಇಲ್ಲಿ ಬ ಬಂದವ್ರು ಬಂದವರೆಲ್ಲ ನಡ್ಕೋತಾನೆ ಹೋಗ್ಯಾರ ರೀ. ಅದು ನನಗೆ ಐತ್ರಿ. ಹಾಂ, ಕಂಡೇನಿ ರೀ. ಯಾಕಂದ್ರೆ ಇಲ್ಲಿ ಇದ್ರ ಮೇಲೆ ಬಂದದ್ದು ಮಂದೆಲ್ಲ ವಾಕರ್ ಮೇಲೆ ವಾಕರ್ ಹಿಡ್ಕೊಂಡು ಮತ್ತು ಅದು ಇದು ಕುರ್ಚಿ ಮೇಲೆ ಬಂದವರೆಲ್ಲ ನಡ್ಕೋತ ಹೋಗ್ಯಾರ ರೀ. ಅದು ಮಾತ್ರ ನನಗೆ ಅನ್ ಹಾಂ ಆಗೈತ್ರಿ, ಅನುಭವ ಆಗೈತ್ರಿ. ದೇವಿ ಶಕ್ತಿ ಐತ್ರಿ. ದೇವಿ ಹಾಂ ರೀ, ದೇವಿ ಶಕ್ತಿನೂ ಐತಿ ಮತ್ತು ಅಪ್ಪಾಜಿ ಶಕ್ತಿನೂ ಐತ್ರಿ.
ಇಲ್ಲಿ ಹಿಂದೂಗಳು ಬರ್ತಾ ಇರ್ತಾರೆ, ನೀವು ಅನ್ಯ ಧರ್ಮದವ್ರು ಬಂದಿರಿ, ನಂಬ್ತೀರಾ ಈ ಮಠದ ಬಗ್ಗೆ?
ಹ್ಞೂ ರೀ, ನೆಂಬ್ತಿದ್ದಾರಲ್ಲ ಎಲ್ಲ. ಹೆಂಗೆ ನೆಂಬ್ತಿದಂದ್ರೆ ಈಗ ತಬ್ಯತ್ ಬಗ್ಗೆ ರೀ, ಇಲ್ಲಿ ಯಾವುದಾಗ್ಲಿ ಸಮಸ್ಯೆ ರೀ, ಕಾಲು ನೋವು, ಕೈ ನೋವು, ಮತ್ತು ರೀ ಇದು ಪ್ಯಾರಲೈಸ್ ಆದದ್ದು ರೀ. ಇದು ದೇವಸ್ಥಾನದ ಇದು ವಿಡಿಯೋದು ಮೀಡಿಯಾ ಮೊಬೈಲ್ದಾಗ ನೋಡಿ ನೋಡಿ ಬಂದು ಬಂದಾರ ರೀ.
ಏನ್ ಸಮಸ್ಯೆ ಐತ್ರಿ ನಿಮ್ಗೆ?
ನಮ್ದು ಅವ್ರದ್ದು ಕೈ ಕಾಲಿನ ಹೆಣ್ಮಕ್ಳದು ನೋವು ಐತ್ರಿ, ಅದ್ರ ಸಂಬಂಧ ಬಂದಿದ್ದೆವು. ಅದಕ್ಕೆ ಪ್ರಸಾ ಪ್ರಸಾದ ಕೊಟ್ಟಾರ. ಇನ್ನು ಇವತ್ತು ಬಂದೀವಿ ರೀ. ಹ್ಞೂ
ನಿಮ್ಮ ಅನ್ಸತ್ರಿ ಏನ್ ಹೋಗುತ್ತೆ? ಏನಾದ್ರು ಅಪ್ಪಾಜಿ
ಏನು ಆಕೈತೆ ಅಂತ ಹೇಳ್ಯಾರ, ಆರಾಮ ಆಕ್ಕದಂತ ಹೇಳ್ಯಾರ.
ಲಿಂಗಸೂರು ಗುಡಿ ಪರಲ್ಲ, ಮುತ್ಯರ ಪರವಲ್ಲ ಅಂತಾರ, ಪರವಲ್ಲ. ನಾವು ಇನ್ನೂ ಹೋಗಿಲ್ಲ ಒಳಗೆ.
ಹಾ, ಸೇಡಂ ತಾಲೂಕ ರೀ. ನಾವು ಸ್ವಲ್ಪ ಮೊಳಕಾಲ್ ಬ್ಯಾನಿಯಾಗೆ ಒಂದ್ ಬಂದೀವ್ರಿ. ಆದ್ರೂ ನಾ ಇವತ್ತು ನೋಡ್ತಾ ಇದೀವ್ರಿ, ಎಲ್ಲಾ ಮಿರಕಲ್ ಆಗ್ತಾ ಇದೆ ರೀ. ಮಠದ ಬಗ್ಗೆ, ಅಜ್ಜರ ಬಗ್ಗೆ, ಅಜ್ಜರ್ ತುಂಬಾ ಶಾಂತ ರೀ. ಜನರಿ ಎಲ್ಲ ಹಿಂಗ ಹಿಂಗ ನೋಡಿವ್ರಿ. ಸ್ವಲ್ಪ ಅದ್ರ ವ್ಯವಸ್ಥೆ ಆಗ್ಬೇಕ್ರಿ, ಆದ್ರ ಮಿರಕಲ್ ನಡೀತಾ ಇದೆ ರೀ ಎಲ್ಲ. ನಾವು ನೋಡ್ತಾ ನಾವು Kadam News ನೋಡಿದೀವ್ರಿ. ಇಲ್ಲ, ನಂಬಿಕೆ ಅದ ಸರ್. ಎಲ್ಲರೂ ಕೇಳಿವ್ರಿ ಆರಾಮಾಗೆ ಅಂತ ಹೇಳಿ ಒಂದ್ಸಲ ಎರಡ್ ಸಲ ಬಾ ಅಂತ ಹೇಳ್ತಾರಂತ್ರಿ. ಬಂದು ಪರವಾಗಿಲ್ರಿ ಸರ್, ಆರಾಮ ಆಗ್ತಾ ಅಂತ ನಂಬಿಕೆ ಆದ್ರಿ ಸರ್ ನಮ್ಗೆ. ನಾವು ಪ್ರೈವೇಟ್ ಟೀಚರ್ ಕೆಲಸ ಮಾಡ್ತೀವಿ ಸರ್, ನಾವು ಬಸವರಾಜ್ ಪಾಟೀಲ್ ಸಂಸ್ಥೆಯಲ್ಲಿ.
ಖಂಡಿತ ಈಗ ಬಂದೇವಿ. ನಮ್ಮ ಮುಂದೆನೆ ಈಗ ಇವರು ಬಹಳ ಇದು ಓಡಾಡಕ್ ಆಗ್ತಾ ಇದ್ದಿದ್ದಿಲ್ಲ, ನಡೆಯಕ್ ಆಗ್ತಾ ಇದ್ದಿಲ್ಲ. ಈಗ ಇವ್ರಿಗೆ ಕೇಳೋಣ ಏನಾಯ್ತು ಇವ್ರಿಗೆ ಅಂತ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿರಿ?
ಗುಲ್ಬರ್ಗ.
ಆಗ್ಲೇ ನಾವು ನೋಡಿದ್ವಿ ನಿಮ್ ಜೊತೆ, ಏನ್ ನೀವು ಓಡಾಡಕ್ ಆಗ್ತಾ ಇಲ್ಲ, ನಡೆಯಕ್ಕಾಗಲ್ಲ ಅಂದ್ರಿ. ಈಗ ನೋಡ್ರಿ ನೀವು ಎತ್ಕೊಂಡು ನಿಂತ್ಕೊಂಡಿದ್ದೀರಿ.
ಹಾಂ, ಎದ್ಕೊಂಡು ನಿಂತೀನಿ ರೀ. ಇಲ್ಲ, ವೈಬ್ರೇಷನ್ ಆಗ್ತದೆ ಕಾಲಾಗ.
ಕಾಲಾಗ ವೈಬ್ರೇಷನ್ ಆಗ್ತಾ ಇದೆ, ಏನೋ ಶಕ್ತಿ ಸಂಚಾರ ಆಗ್ತಾ ಇದೆ.
ಹ್ಞೂ.
ಏನ್ ಅನ್ಸ್ತಾ ಇದೆ ನಿಮ್ಗೆ ಈಗ?
ವೈಬ್ರೇಷನ್ ಹಿಂಗೆ ಅಲ್ಲಾಡ್ದಪ್ಲೆ ಹಾಲಾಗತ್ತೆ ಈಗ. ಕೈ ಬಿಟ್ಟಿನಲ್ಲಿ ನಿಮ್ಗೆ ಯಾರಿಗೂ ಹಿಡಿದಿಲ್ಲ, ಯಾರಿಗೆ ಭೀ ಹಿಡಿದಿಲ್ಲ, ನಿಂತೀನಿ.
ಓಕೆ,
ಅದು ಸ್ವಲ್ಪ ವೈಬ್ರೇಷನ್ ಆಗತ್ತದ.
ಅಪ್ಪರಿಗೆ ನಿಮ್ಗೆ ನಿಜವಾಗಿ ಏನ್ ಅನ್ಸಾತಿದ್ರಿ? ಏನ್ ಪವಾಡ ಮಾಡ್ತಾರೋ ಏನ್ ಸುಮ್ನೆ ಎಲ್ಲ ಬರತ್ತಾರ ಇಲ್ಲಿ?
ಏನು ಪವಾಡ ಅದಂತೆ ನಾವು ಬಂದೀವಿ ಈಗ.
ಹೌದಾ?
ಒಂದು ಹಾಂ ಹಾಂ ದೇವ್ರು ದೇವ್ರು ನಾವು ದೇವ್ರಿಗೆ ಭಾಳ ನಂಬ್ತೀವಿ.
ದವಾಖಾನೆ ತೋರಿಸಿ ತೋರಿಸಿ ಸಾಕಾಗ್ಯದ. ಒಂದು ದೇವ್ರ ಜಾಗದಲ್ಲಿ ಬಂದ್ರೆ ಶುದ್ಧ ಆಗ್ತೀನಿ ಅಂತ ಬಂದಿನ ಆಸೆ ಇಟ್ಕೊಂಡು.
ನೀವು ಇಷ್ಟು ಎದ್ದು ನಿಂತಿರ್ತೀರಿ,
ಹಾಂ, ಈಟು ನಿಂದ್ರಾಗ ನನಗೆ ಬ್ಯಾಲೆನ್ಸ್ ಔಟ್ ಆಗ್ತದೆ.
ಇಬ್ರು ಜನ ಹಿಡಿಯಕ್ ಬೇಕಾಗಿತ್ತು.
ಇಬ್ಬರು ಬೇಕು ಇಲ್ಲ ವಾಕರ್ ಬೇಕು.
ಹೌದಾ? ಓಕೆ, ನಿಮ್ಮ ಇಲ್ಲಿ ಇವ್ರಿಗೆ ಮಾತಾಡ್ತೀನಿ. ಅಮ್ಮ, ಏನ್ ಇವ್ರು ಹೆಂಗ್ ನಿಂತಾರಲ್ರಿ, ಏನ್ ಅನ್ಸತ್ರಿ ಈಗ?
ಇವ್ರು ನಿಂತಾರಂದ್ರ ನಮ್ಗೆ ಖುಷಿ ಅನಸ್ತದ್ರಿ.
ಖುಷಿ ಆಗತೈತ್ರಿ?
ಹಾಂ, ಖುಷಿ ಆಗ್ತದ್ರಿ. ಆದ್ರ ಕೈ ಬಿಟ್ಟು ನಿಂತಾರಂದ್ರ ಚಲೋ. ಅವ್ರದ್ದು ಅವ್ರು ನೀ ನಿಂತು ನೀರು ತಗೊಂಡು ಕುಡಿದ್ರು, ತೆಳಗ್ ಕುಂತು ಎದ್ರು ಅಂದ್ರೆ ಭಾಳ ಖುಷಿ ಪತ್ತಿಷ್ಟ ಆತದ ನೋಡ್ರಿ. ಹಾಂ, ಈಗ ಅಷ್ಟು ನಿಂತಾರಂದ್ರ ಚಲೋನೇ ಅನ್ಬೇಕ್ರಿ.
ಓಕೆ, ಈಗ ನಿಮ್ಗೆ ಅನ್ಸತ್ತೆ ಸದ್ಯಕ್ಕೆ? ಇನ್ನು ಅಪ್ಪ ಬಂದು ನೋಡೋಗ್ಯಾರ ನಿಮ್ಗೆ, ಇನ್ನೂ ಒಳಗಡೆ ದರ್ಶನ ಸಿಕ್ಕಿಲ್ಲ.
ಇಲ್ಲ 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 ಇಲ್ಲ, ಇಷ್ಟೇ ಇರ್ಬೇಕ್ರಿ ಅವರು.
ಆದ್ರೆ ಕಂಟಿನ್ಯೂ ಹಿಂಗೆ ಹಿಂಗೆ ಕ್ಯೂರ್ ಹಾಕೋತಾನೆ ಬರಬೇಕು,
ಓಕೆ ಓಕೆ
ಹ್ಞೂ ಹ್ಞೂ ಅಪ್ಪರು ಒಂದು ನೋಡಿ ಇವ್ರಿಗೆ ನೋಡ್ಯಾರ್ರಿ, ಒಳಗೆ ದರ್ಶನ ಮಾಡಿದ್ರ ಮತ್ತು ತಾಯಿ ಆಶೀರ್ವಾದ ಆಯ್ತು, ಭಾಳ ಚಲೋ ಅದ್ರಿ.
ಭಾಳ ಖುಷಿ ಆಗ್ತದೆ.
ಓಕೆ, ನಿಮ್ಮ ಮಗ ಇದೆ ಅಂತೇಳ್ರಿ, ಏನ್ ಅನ್ಸತೈತ್ರಿ ನಿಮ್ಗೆ?
ಖುಷಿ ಆಲತ್ತ ಸರ್.
ಏನ್ ಇಷ್ಟ ನೋಡ್ತಾ ಹೆಂಗಿದ್ರಿ ಅವ್ರು ಬರ್ಬೇಕಾದ್ರೆ ಹೆಂಗಿದ್ರು?
ಬರ್ಬೇಕಾದ್ರೆ ವಿಲ್ ಇದು ಏನಂತಾರೆ, ಇದು ವಾಕರ್ ಹಿಡ್ಕೊಂಡು ಬರ್ಬೇಕು ಸರ್.
ಹಾ ಹಾ
ವಾಕರ್ ಹಿಡ್ಕೊಂಡಿಲ್ಲ ನಡ್ಲಿಕ್ಕೆ ಬರಲ್ಲ ರೀ ಅವ್ರಿಗೆ.
ಓಕೆ, ಡೋಲಿ ಹೋಗ್ತಿತ್ತು.
ಹಾಂ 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 ನಿಂತ್ಕೊಂಡಾರೆ.
ಈಗ ನೋಡ್ರಿ ನೀವು ಎತ್ಕೊಂಡಾರಲ್ರಿ, ಮತ್ತೆ ಈಗ ಅಲ್ಲಿಂದ ಅವರೇ ನಡ್ಕೊಂಡ್ ಬಂದ್ರು, ನೀವ್ ಯಾರು ಹಿಡ್ದಿಲ್ಲ.
ಹಾಂ, ನಡ್ಕೊಂಡು ಬಂದು ಇಲ್ಲ, ಕೈ ಹಿಡ್ಕೊಂಡು ಬಂದಿದ್ದೇವೆ.
ನಡ್ರಿ ಅದಾರ ನೋಡೋಣ ಸ್ವಲ್ಪ.
ಮತ್ತು ಮಕ್ಕಳಿಗೆ ಮತ್ತು ಈ ಥರ ಪೇಷಂಟ್ ಇದ್ದವ್ರಿಗೆಲ್ಲ ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕು. ಹಾಂ, ಈಗ ಏನೋ ಬೇರೆ ಸಮಸ್ಯೆಗಳು ನೋಡ್ತಾರೆ, ಅದು ಆಮ್ ನಂತರ ನೋಡಿದ್ರೆ ಚಲೋ ಅಂತ ಅನ್ಸುತ್ತೆ ನಮಗೆ ರೀ. ಹೌದು.
ನಿಮ್ದು ಏನ್ ಏನ್ ಸಮಸ್ಯೆ ಆಗಿದೆ?
ನಮ್ಮದು ಸ್ವಲ್ಪ ಮನೆ ಸಮಸ್ಯೆ ಇದೆ ಸರ್, ಅದ್ರ ಸಂಬಂಧ ನಾವು Jamkhandi ಲಿ ನಮ್ಗೆ ಗೊತ್ತಿಲ್ಲ ಸರ್. ಇಷ್ಟು ದಿವಸ Jamkhandi ಯಲ್ಲಿ ಇದ್ದೀವಿ, ನಮ್ಗೆ ಗೊತ್ತಿಲ್ಲ ಸರ್.
ನೀವು ಇಲ್ಲೇ ಇದ್ರಲ್ಲ ಮತ್ತೆ?
ನಾವು ಯೂಟ್ಯೂಬ್ನಲ್ಲಿ ನೋಡಿ ಬಂದೀವಿ ಸರ್.
ಹೌದಾ, ಇದೇ ಫಸ್ಟ್ ಟೈಮ್?
ಅದಕ್ಕೆ ಇದೇ ಫಸ್ಟ್ ಟೈಮ್ ಸರ್ ನಾವು ಬಂದಿದ್ದು.
ಯಾರು ಹೇಳಿದ್ರ ಇಲ್ಲಿ ಇದ್ರ ಬಗ್ಗೆ?
ನಾವು ಹಾಂ ಕೇಳಿವ್ರಿ ಸರ್, ಎಲ್ಲೇ ಬಂದಾಗ ಕೇಳಿವಿ, ಭಾಳಷ್ಟು ಮಂದಿ ಹಾಂ ಆರಾಮಾಗಿದೆ ಅಂತ ಹೇಳಿ ಅಂದಾರಿ ಸರ್.
ಕೇಳಿ ಆರಾಮಾಗೈತೆ.
ನಾವು ಅದೇ ನಂಬಿಕೆ ಮೇಲೇನ ಬಂದೀವ್ರಿ ಸರ್, ಈಗ ಆರಾಮಾಗ್ತದಂತ. ಅಜ್ಜಾರ್ ಬಲ್ಲಂತರೂ ನಮಗೂ ಏನೋ ನೂರಕ್ಕೆ ನೂರು ಅಷ್ಟು ಇದು ಅನ್ಸದೆ ಸರ್. ಭಾಳಷ್ಟು ಮಂದಿ ಇಲ್ಲಿ ಕೇಳೀವ್ರಿ ನಾವು.
ಬಂದಾರ್ರಿ ಅವ್ರು? ಎಲ್ಲಿಂದ ಬಂದಿರಿ ಸರ್?
ನಾವು ನಾವು Jamkhandi ಯಿಂದ ಬಂದೀವಿ ಸರ.
ಹಾ, ಏನಾಯ್ತು?
ಈಗ ಈಗ ಅದ ನಮಗೂ ಸ್ವಲ್ಪ ಕಾಲ ಕೈ ಹಿಡ್ದಿತ್ತು, ತೋರ್ಸ್ಬೇಕಂತ ಬಂದೀವಿ ರೀ.
ಹಾ, ಹೌದು, ಫಸ್ಟ್ ಟೈಮ್ ಬಂದಿರಿ.
ಪಾಳೆನ ಭಾಳ ಅದಾವು. ನಮಗೂ ಫಸ್ಟ್ ಟೈಮ್ ಬಂದಿದ್ರಿ ಇದು ಯು ನಿಮ್ಮ ಯೂಟ್ಯೂಬ್ನಾಗ ನೋಡ್ಕೊಂಡು.
ಹ್ಮ್ ಹ್ಮ್
ಮತ್ತೀಗ ಅದು ಭಾಳ ಮಂದಿ ನೋಡೋಣ ನಮಗೊಂದು ಸ್ವಲ್ಪ ಇದನ್ನ ಅನಿಸ್ತದೆ ರೀ. ಜಲ್ದಿ ಜಲ್ದಿ ಸ್ವಲ್ಪ ಅವ್ರಿಗೆ ಒಬ್ಬರಿಗೆ ಇದನ್ನ ಹಾಂ ಬೇಗ ಬೇಗ ಆಗಲಿ ಅಂತ ಅನಿಸ್ತದೆ ರೀ. ದೂರಿಂದ ಬಂದಾರಿಲ್ಲ, ನಾವಿಲ್ಲ ಮಗ್ಗಲ Jamkhandi ಅವ್ರು ಇದ್ದು ನಾವು, ನಮಗೆ ನಡಸ್ತದ ನಾವು ನಾಯರು ಬರ್ಬೇಕಂತ.
ಅಲ್ಲ, ಮೈಸೂರು, ಬೆಂಗಳೂರು, ಆಂಧ್ರದಿಂದ ಎಲ್ಲ ಜನ.
ಆದ್ರಿಂದ ದೂರ ದೂರಿಂದ ಬಂದದ ಮಂದಿ.
ಹ್ಮ್ ಹ್ಮ್
ಒಟ್ಟು ಶಕ್ತಿ ಅದ ರೀ ಇಲ್ಲಿ, ಶಕ್ತಿ ಅದ ಅಂತ ಬರ್ತದ ಮಂದಿ ರೀ.
ಓಕೆ, ಅನ್ಸತ್ರಿ ಏನಾದ್ರು ಐತೇನ್ ಸುಮ್ಮನೆ ಹೆಂಗೆ ಮಾಡತ್ತಾರ ಎಲ್ಲ?
ಏ ಇಲ್ಲ ಇಲ್ಲ, ಅದಾದ್ರಿ ಅದ ರೀ, ಐತತ್ತ ಬರ್ತದೆ.
ಸುಮ್ಮನೆ ಗುಂಪಿನಲ್ಲಿ ಗೋವಿಂದ ಜಾತ್ರೆ ಮಾಡತ್ತಾರ?
ಏ ಹಂಗೇನು ಹಂಗೇನು ಇಲ್ರಿ, ಹಂಗೇನಿಲ್ರಿ, ಹಂಗೆ ಹಂಗೇನು ಅನ್ಸಂಗಿಲ್ರಿ.
ಹಂಗೇನಿಲ್ಲ, ಜನ ಮರಳೋ ಜಾತ್ರೆ ಮರಳೋ
ಏ ಹಂಗೇನಿಲ್ರಿ. ಇಲ್ಲಿ ಇಷ್ಟು ಶಕ್ತಿ ಅದ ಅಂತ ಬರ್ತದ್ರಿ ಮಂದಿ. ಮತ್ತೆ ಇಲ್ಲಿ ಮಂಡ ಯಾಕೆ ಬರಂಗಿಲ್ಲ ರೀ ಅದಕ್ಕೂ.
ನಮ್ಗಂತೂ ಗೊತ್ತಿಲ್ರಿ, ನೀವ್ ಹೇಳ್ಬೇಕು.
ನಾವು ಈಗ ಕೇಳಿ ಬಂದೇನ್ರಿ ಸರ್, ಸೊಬ್ರು ಬಂದು ಹೋಗ್ಯಾರತ್ತ, ಆರಾಮ್ ಮನುಷ್ಯರಂತ ಬಂದೇನ್ರಿ ನಾನು. ನಮಗೊಂದು ಸ್ವಲ್ಪ ನಾವು ಅಲ್ಲಿ ಇದಕ್ಕೂ ಬೇರೆ ಕಡೆ ಹೋಗಿ ಬಂದ್ವಿ ನಾವು. ಯಾವ ಭುವನೇಶ್ವರಿ ಇಲ್ಲ, ಭುವನೇಶ್ವರಿ ಅಲ್ಲಿ ಹೋಗಿ ಬಂದು, ಸುರಗಿರಿ ಅಲ್ಲಿ ಹೋಗಿ ಬಂದು, ಹಿಂಗಾಗಿ ಇಲ್ಲಿ ಬಂದು ರೀ.
ಈಗ ಇಲ್ಲಿ ಬಂದಿರಿ, ಅಲ್ಲಿ ಆಗಿಲ್ಲ, ಇಲ್ಲೇ ಬಂದಿರಿ.
ಇಲ್ಲಾರ ಬಂದು ರೀ ಈಗ.
ನಿಮ್ಗೆ ಏನ್ ಅನ್ಸತ್ರಿ ಸರ್? ಏನು
ಅದ ನಾವು ಫಸ್ಟ್ ಟೈಮ್ ಬರೀ ಬಂದಿದ್ದು ನಮ್ಮ ಮುನವಳ್ಳಿ ತಾಲೂಕು ಇದು.
ಮುನ್ನೋಳಿ. ಓಕೆ. ಹ್ಮ್
ಎಲ್ಲ ಮೂಡಿಸ್ಕೇಸ್ರ. ಅಲ್ಲಿಂದ ನಮ್ಮ ಕಾಕಾರ್ಗೆ ಆರಾಮಿಲ್ಲ, ಕಣ್ಣಿನ ಸಂಬಂಧ ತೋರಿಸೋಳಕ ಬಂದಿದ್ದು. ಅಂದ್ರೆ ನಮ್ಮ ಮಾಮಾರ ಧಾರವಾಡದಲ್ಲಿ ಇರ್ತಾರೆ, ಅವರು ಬಂದು ಹೇಳಿದರು ಇಲ್ಲ ಇಂತಲ್ಲಿ ಹೋರಿ ಆರಾಮಾಕತ್ತಂತ. ಇದ ಫಸ್ಟ್ ಟೈಮ್ ಬಂದೀವಿ, ಪಾಳೆ ಕಚ್ಚಿದೇವ್ರಿ. ಏನು ಗಾಡಿ ತೊಗೊಂಬರ್ಲಿ, ಎಲ್ಲಾರು ಮಕ್ಕೋಲಿ, ಜನಕ್ಕೆ ಏನು ತೊಂದರೆ ಇಲ್ಲ. ಅವ್ರು ಇರ್ತಾರೆ, ಏಕ ಏಕ ಜನ ಇರ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ.
ರಾತ್ರಿ ಜನ ಇರ್ತಾರೆ ಇಲ್ಲಿ?
ಮತ್ತು ಮನ್ಕೊಂಡ್ರು ಯಾರು ಏನು ಕೇಳೋಂಗಿಲ್ಲ, ಆರಾಮಾಕೋರಿ ಅಂತಾರೆ. ಆದ್ರೆ ಲಾಸ್ಟ್ ಟೈಮ್ ಇಲ್ಲಿ ಬರೋದು ಆರು ಗಂಟೆ ಮಟ್ಟ ಅಷ್ಟೇ ಬಸ್ ಅಂತ.
ಏನ್ರಿ ನಿಮ್ಮ ಹೆಸರು, ನಿಮ್ ಎಲ್ಲಿಂದ ಬಂದ್ರಿ?
ನಾವು ವಿಜಾಪುರ ಬಂದ. ನನ್ನ ಹೆಸರು ರೇಣುಕಾ ಸೌದಾಗರ್ ಅಂತ್ರಿ. ನಮ್ಗೆ ಪ್ಯಾರಲೈಸ್ ಆಗೈತ್ರಿ, ಒಂದು ವರ್ಷ ಐತ್ರಿ ಆಗಿ. ನಾವು ಯೂಟ್ಯೂಬ್ದಾಗ ನೋಡಿ ಬಂದೀವ್ರಿ ಇವತ್ತು. ಇದೇ ಫಸ್ಟ್ ಬಂದೇವ್ರಿ.
ಏನ್ ಅನ್ಸತ್ರಿ ಇಲ್ಲಿ ಬಂದಾಗ ಆಗತ್ತೆ ಅನ್ಸತ್ರಿ?
ಆಗತ್ತೆ ಅನ್ಸತ್ರಿ. ನೋಡಿವ್ರಿ ಎಲ್ಲಾರ್ಗಿ ನಮ್ಮಂಗೆ ಆದವ್ರಿಗೆ ಅವಾಗಿನೇ ನಡ್ದಾರಿ. ಆ ಗುರುಗಳು ಏನು ರಿಕ್ವೆಸ್ಟ್ ಅಂದ್ರೆ ಆ ನಡ್ಲಾಕ ಬರ್ಲಾರ್ದವ್ರಿಗೆ ಫಸ್ಟ್ ಪೇಷಂಟಿಗೆ ಪ್ರ ಇದು ಪ್ರೊಫೆಸ್ ಕೊಡ್ಬೇಕ್ರಿ. ಅವ್ರು ಬಂದಾರೆ ಅವ್ರಿಗೆ ಅವ್ರು ಏನು ಆಶೀರ್ವಾದ ಮಾಡಿದ್ರೆ ಅವ್ರವ್ರ ಮನೆಗೆ ಹೋಗ್ಬಿಡ್ತಾರೆ.
ಎಲ್ಲಿಂದ ಬಂದಿರಿ?
ಇಲ್ಲೇ Jamkhandi.
Jamkhandi ಯಿಂದ ಬಂದಿರಿ. ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅದ ಮಂದಿ ಹೋಗುದು ಬರೋದು ದವಾಖಾನೆ. ನಮ್ಮ ಹೆಣ್ಮಕ್ಳಿಗೆ ಆಗೈತ್ರಿ ಪಾಳೆ ನರ್ದೋಷ ಐತ್ರಿ ಅದರ.
ಫಸ್ಟ್ ಟೈಮ್ ಬಂದಿರಿ?
ಫಸ್ಟ್ ಟೈಮ್ ದವಾಖಾನೆ ಎಲ್ಲ ಕಡೆ ತೋರಿಸಿವ್ರಿ. ಕಮ್ಮಿ ನಿನ್ನೆ ಹೆಸರು ಬರ್ಸಿವ್ರಿ, ಇವತ್ತು ಬಂದ್ರಿ.
ಕರ್ಕೊಂಡ್ ಬಂದಿರಿ, ನಿನ್ನೆ ಅಮ್ಮ ಎಲ್ಲಿಂದ ಬಂದಿರಿ?
ನಾವು ಕವಳ್ಳಿ ರೀ.
ಕವಳ್ಳಿ ಎಲ್ಲಿ ಬಂದ್ರಿ ಅದು?
ಇಲ್ಲಿ ಅಥಣಿ ತಾಲೂಕು ರೀ. ಹಾಂ ಹ್ಞೂ. ಯಾನ್ ಮೊಳಕಾಲ್ ನುಸ್ತಿದ್ರು ಕಡಿಮೆ ಆಗ್ಯಾವ್ರ. ನಾನು ಇದು ನಾ ನಾಲ್ಕನೇದು ರೀ. ಹ್ಞೂ ರೀ.
ಏನ್ರ ಆಗತ್ರಿ ಇಲ್ಲಿ ಬಂದ್ರೆ?
ಓ ರೀ, ಯಾನ್ ನಮ್ಮ ಕಾಲು ಕಡಿಮೆ ಆಗ್ಯಾವ್ರ ನೋಡ್ರಿ. ಹ್ಞೂ.
ಏನ್ ಎಲ್ಲ ಸುಳ್ಳು ಹೇಳ್ತಾರ್ರಿ ಎಲ್ಲ
ಏ ಇಲ್ಲ ಇಲ್ರಿ, ನಾನು ಕಡಿಮೆ ಆಗ್ಯಾವ್ರಿ ಕಾಲು. ಹ್ಞೂ ಹ್ಞೂ ಐತ್ರಿ ಐತ್ರಿ. ಮತ್ತೆ ಹಂಗ ಹೆಂಗ ಬರ್ತಾರ್ರಿ.
ಸುಮ್ಮನೆ ಹಂಗ ಬಂದಾರ್ರಿ ಎಲ್ಲರೂ? ಎಲ್ಲಿಂದ ಬಂದಿರಿ?
ನಾವು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಎಂ ಬಿ ಎನಹಳ್ಳಿ ಕೆ ಎಂ ವಿರೂಪಾಕ್ಷಿ ಅಂತ ಹೇಳಿ ನಮ್ಮ ಹೆಸರು. ಮೊಬೈಲಲ್ಲಿ ನೋಡಿಬಿಟ್ಟು ಭಾಳ ಖುಷಿ ಆಯಿತು, ಸಂತೋಷನೂ ಆಯಿತು. ನಡೆದಾರುವ ದೇವರಂದರೆ ತಪ್ಪಾಗಲಾರ್ದು ಅಂತ ವಿಚಾರ ತಿಳ್ಕೊಂಡು ನಾವು ಒಂದು ಇನ್ನೂರು ಮುನ್ನೂರು ಮಂದಿ ಬರ್ತಾರಂತ ಹೇಳಿದ್ರು, ಸಾವಿರ ಮಂದಿ ಬಂದಿದೆ, ಭಾಳ ಖುಷಿಯಾಗಿದೆ. ಬಟ್ ಏನು ಮಾತಾಡ್ಬೇಕಂತ ನಡೀತೈತೆ ಅಂತಂದ್ರೆ ಹಿರಿಯರನ್ನು ಸ್ವಲ್ಪ ಅವಕಾಶ ಮುಂದಕ್ಕೆ ಕೊಡ್ರಿ, ಇನ್ನೊಂದು ನಮ್ಮಂಥವ್ರು ಸ್ವಲ್ಪ ಲೇಟಾಗಿ ಬರಲಿ. ಆಮೇಲೆ ಬಂದಿರ್ತಕ್ಕಂಥವ್ರನ್ನ ದೂಕ್ಬೇಡ್ರಿ, ಮಕ್ಕಳನ್ನು ಎತ್ಕೊಂಬಂದಿರ್ತಕ್ಕಂಥ ನಿಧಾನವಾಗಿ ಕಳಿಸಿ. ಇಷ್ಟು ಸ್ವಾಮಿಯರು ಅವ್ರಿಗೆ ಹೇಳಲೇಬೇಕು.
ಓಕೆ ಸರ್, ನೀವು ಎಲ್ಲಿಂದ ಬಂದಿರಿ?
ನಾವು ಚಿಕ್ಕುಡ್ತವ್ರು ನಾಗರಮೂಲೆ ಸರ್.
ಯಾವಾಗ ಬಂದ್ರಿ? ಇವತ್ತೇ ಬಂದ್ರಿ?
ಇವತ್ತು ಮುಂಜಾನೆ ಬಂದ್ರು ಸರ್.
ಏನಾದ್ರು ನಿಮ್ಮ ಕಣ್ಣು ಮುಂದೆ ಏನಾದ್ರು ಪವಾಡ ಅಂತ ನಡುತ್ತಾ?
ಪವಾಡ ನಡೆದಿದೆ ಸರ್, ಯಾವ ಜನಸಂಖ್ಯೆ ಚಲೋ.
ನಿಮ್ಗೆ ಏನಾಗಿದೆ ಸರ್?
ಒಂದು ಐನೂರು ಕಿಲೋಮೀಟರ್ ಬಂದಿರೋದು ಈಗ.
ನಿಮ್ಗೆ ಏನಾಗಿದೆ ಅಂತ
ನಮಗಿನ್ನ ನಾವಿನ್ನ ಬಂದಿದ್ವಿ ದರ್ಶನ ಮಾಡ್ಕೊ.
ಅಂದ್ರೆ ದರ್ಶನ ಸಮಸ್ಯೆ ಆಗಿದೆ?
ನಾವು ಒಂದು ನನ್ಗೆ ಬಿಸ್ನೆಸ್ಲಿ ಬಂದಿದ್ದೀನಿ, ಒಂದು ನಂಬಿಕೆ ಇಟ್ಕೊಂಡೆ ಬರ್ಬೇಕಲ್ಲ ಇಲ್ಲಿ ಬರ್ಬೇಕಾದ್ರೆ.
ನೆಕ್ಸ್ಟ್ ಟೈಮ್ ಸಿಕ್ಕಾಗ ಹೇಳಿ ಏನಾಯ್ತು ಅನ್ನೋದು.
ಆಯ್ತು ಆಯ್ತು.
ನಾವು ಬಿಸ್ನೆಸ್ ಲೋನ್ಸ್ ಇದ್ರ ಸಲುವಾಗಿ ಬಂದ್ರ ಸರ್. ಹಾಂ, ಇದು
ನೀವು ಎಲ್ಲಿಂದ ಬಂದಿರಪ್ಪ?
ನಮ್ದು ರಾಮದುರ್ಗ ರೀ.
ರಾಮದುರ್ಗದಿಂದ. ಓಕೆ, ಏನಾಗೈತ್ರಿ ನಿಮ್ಗೆ?
ಕಾಲು ನೋವು ಐತ್ರಿ. ಒಟ್ಟು ಕೆಲಸ ಮಾಡ್ತೀವಿ, ಗೌಂಡಿ ಕೆಲಸ ಮಾಡ್ತೀವಿ ನಾವು. ಅದು ವಜನ್ ಯಾವಾಗಲ್ಲ, ಓಡಾಡೋಕ್ಕಾಗೋಲ್ಲ. ಆ ಉದ್ದೇಶಕ್ಕೆ ಮೊನ್ನೆ ಯೂಟ್ಯೂಬ್ದಾಗ ನಮ್ಮ ಹುಡುಗ ತೋರಿಸಿದ್ರಿ.
ಏನು ನಮ್ಗೆ ನರದೋಷ ಐತಂತ ಬಂದೀವ್ರಿ ಖರೆ. ಇಲ್ಲೆಲ್ಲ PavadaPurusha ರು ಅದಾರ ಖರೆ, ಅದ್ರದ ವ್ಯವಸ್ಥೆ ಒಂದಿಟ್ಟು ಯಾಕೋ ಸರಿ ಆಗವಲ್ದು ಮಾತಾಡ್ತಾರೆ ರೀ. ಏ ಅವ್ರ ಅವ್ರ ಸಂಬಂಧ ನಾವು ಏನೂ ಅನ್ನಕ್ಕೆ ತಯಾರಿಲ್ಲ. ಮೊದಲ ನಮಗೆ ಇದು ಇಲ್ರಿ, ಸಮಾಧಾನ ಅನ್ನೋದಿಲ್ಲ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಸಹಕಾರ ನೋಡ್ರಿ, ಎಲ್ಲರೂ ಸಹಕಾರ ಕೊಟ್ಟಾಗ ಒಂದು ಸಂಸ್ಥೆ ಅನ್ಲಿ ಒಂದು ಯಾವುದೋ ಒಂದು ಕಮಿಟಿಯನ್ನು ಎಲ್ಲ ನಡೀತೈತ್ರಿ.
ಹ್ಮ್ ಹ್ಮ್
ಆದಷ್ಟು ಅದೇನಿಲ್ಲ, ಚಲೋ ಐತಿ ಜಾಗ.
ಹೌದು.
ಮತ್ತು ಈಗಾಗಲೇ ಒಂದು ಇಬ್ಬರು ಮೂರು ಮಂದಿ ಪೇಷಂಟ್ ನಾವು ಕಣ್ಣಾರೆ ನೋಡಿದ್ವಿ.
ಹಾಂ ಹಾಂ.
ಅವರು ಆಕ್ಸಿಜನ್ ಹಾಕ್ಕೊಂಡು ಬಂದಿದ್ದರು.
ಓಕೆ.
ಅದು ಆಗಲೇ ಅವರು ನಡೆದಾಡ್ಕೊತ ಹೋದರು.
ಹೌದ್ರಿ. ಈಗ
ಹ್ಞೂ, ಒಂದು ನಾನೇ ನೋಡಿದ್ದಿದು.
ಹೌದಾ?
ಹೌದು,
ಈಗ ಮುಂದೆ ಬಂದವರು
ಹ್ಮ್ ಆಗೇನ್ ಹೋಗದ ಐದೇ ನಿಮಿಷನ್ಯಾಗ ರೀ.
ಹೌದಾ?
ಆಗ ನಡ್ಕೋತ ಹೋದ್ರು.
ನಡ್ಕೊಂಡು ಹೋದ್ರಿ?
ಹೋದ ಹೋದ ಹೋದ.
ಓಕೆ. ನೀವೇನ್ ನೋಡಿದ್ರಿ ಮೇಡಮ್, ಇಲ್ಲಿ ಏನ್ ನಡೀತಾ ಇದೆ, ಏನ್
ನಾವ್ ಅದ ಅಲ್ರಿ ಇನ್ನೇಗ ಅಜ್ಜಾರ್ ಹೇಳಿದ್ರಲ್ಲ ಅದ.
ಏನಾಯ್ತ್ರಿ ಇಲ್ಲಿ?
ಅದ ಆಕ್ಸಿಜನ್ ಹಾಕ್ಸೋ ಬಂದಿದ್ದೆ ನೋಡಿದೀನ್ರಿ. ಅದ ಇಂಪ್ರೂವ್ ಮಾಡ್ಲಕ್ಕಿ ಚಲೋ ಆತ್ರಿ, ಚಲೋ ಆಕಾರ್ರಿ ಒಟ್ಟ.
ಹ್ಮ್ ಹ್ಮ್ ಹ್ಮ್.
ನಾವು ರಾಣೆಬೆನ್ನೂರಿಂದ ರೀ.
ರಾಣೆಬೆನ್ನೂರಿಂದ ಬಂದ್ರಿ? ಯಾವಾಗ ಬಂದ್ರಿ?
ನಾವು ನಿನ್ನೆ ರಾತ್ರಿ ಬಂದೀವಿ ರೀ.
ನೀನ್ ರಾತ್ರಿ ಬಂದ್ರಿ?
ರಾತ್ರಿ ಬಂದು ಅಜ್ಜನ ಭೇಟಿ ಆದೀವಿ ರೀ.
ಹ್ಮ್.
ಬೆಳಗ್ಗೆ ಹೇಳ್ತೇನೆ ರೀ ಅಂತ ರಾತ್ರಿ ಭೇಟಿ ಆಗ್ಯಾವ ರೀ.
ಭೇಟಿ ಆಗಿದ್ರಿ ರಾತ್ರಿ ಅಜ್ಜ? ಹ್ಮ್.
ಮಾತಾಡ್ಸಿರಿ, ಚೆನ್ನಾಗಿ ಮಾತಾಡ್ಸಿದ್ರು.
ಊಟ ಗೀಟ ಮಾಡಿದ್ರೆ ಇಲ್ಲಿ?
ಹಾಂ, ಊಟ ಐತೆ ರೀ.
ಊಟದೆಲ್ಲ ಸಿಗ್ತಾ?
ಹಾಂ, ಅನ್ನ ಸಾಂಬಾರು ಇತ್ತು.
ಏನ್ ಇಲ್ಲೇ ಇದ್ರಿ ವಸ್ತಿ?
ಹಾಂ, ವಸ್ತಿ ಇಲ್ಲೇ ಅದೇವ್ ರೀ.
ಏನಾರು ತೊಂದರೆ ಆಯ್ತಾ?
ತೊಂದರೆ ಏನಿಲ್ಲ ರೀ.
ಏನಿಲ್ಲ.
ಹ್ಞೂ, ನಮಗೆ ಹೊಟ್ಟೆ ನೋವು ಐತಿ.
ನಾವು ಹುಬ್ಬಳ್ಳಿಯಿಂದ ಬಂದೇವೆ.
ಹುಬ್ಳಿಯಿಂದ ಬಂದಿರಿ. ಏನ್ ಸಮಸ್ಯೆ ರೀ ನಿಮ್ಗೆ?
ಸ್ವಲ್ಪ ಜೋರು ಮಾತಾಡ್ರಿ, ಕಿವಿ ಕೇಳ.
ಕಿವಿ ಕೇಳಿಸಲ್ಲ. ಓಕೆ.
ಕಾಲು ನೋವು, ಕಾಲು ನೋವು.
ಕಾಲ್ ನೋವು. ಅಮ್ಮ ನೀವು?
ನಾವು ಹುಬ್ಳಿಯಿಂದ ಬಂದೆ.
ನೀವು ಹುಬ್ಳಿಯಿಂದ ಬಂದಿರಿ?
ಹೌದು.
ನಿಮ್ಗೆ ಹೆಂಗ್ ಗೊತ್ತಾಯ್ತ್ರಿ ಇಲ್ಲಿ ಇದು?
ಇಲ್ಲೇ ಟ ಯೂಟ್ಯೂಬ್ನಾಗ ನೋಡಿ ಬಂದೆ.
ನೋಡ್ ಬಂದ್ರಿ.
ಹೌದು.
ಏನ್ ಸಮಸ್ಯೆ ರೀ ಅಮ್ಮ ನಿಮ್ಗೆ?
ನಮ್ಮದು ಸೊಂಟ ನೋವು, ಕಾಲು ನೋವು.
ಹೌದಾ?
ಹ್ಞೂ, ನಿನ್ನೆ ನಿನ್ನೆ ಬಂದೇವೆ.
ನಿನ್ನೆ ಬಂದಿರಿ ಇವತ್ತು ಬಂದ್ರಿ? ನಿನ್ನಿಂದ ಇಲ್ಲೇ ಇದ್ರಿ?
ಹೌದು.
ಏನ್ ಊಟ ಗೀಟ ಮಾಡಿದ್ರಿ?
ಹಾಂ, ಊಟ ಆಯ್ತು.
ಎಲ್ಲ ಊಟ ಗೀಟ ಕೊಡ್ತಾರ, ನೀರ್ ಗೀರೆಲ್ಲ ಕೊಡ್ತಾರ?
ಹಾಂ ಹ್ಞೂ ರೀ, ನೀರು ಕೊಡ್ತಾರೆ, ಊಟ ಕೊಡ್ತಾರೆ.
ಮತ್ ಬರ್ಬೇಕಾದ್ರೆ ಏನಾರು ತೊಂದ್ರೆ ಆಯ್ತೇನ್ರಿ?
ಇಲ್ಲ ಇಲ್ಲ, ಬರುವಾಗ ತೊಂದರೆ ಇಲ್ಲ.
ಹೆಂಗ್ ಬಂದ್ರಿ ಇಲ್ಲಿಂದ?
ಹುಬ್ಳಿಯಿಂದ ಡೈರೆಕ್ಟ್ ಇಲ್ಲಿ ಇದು Jamkhandi ಗೆ ಬಂದ್ವಿ, ಇಲ್ಲಿಂದ ಆಟೋಕ್ಕೆ ಬಂದೇವೆ.
ಅಮ್ಮ ನೀವು?
ನಾವು ಇವತ್ತ ಬಂದೀವಿ ರೀ.
ಇವತ್ತೇ ಬಂದ್ರಿ? ಯಾವ ಊರ್ರಿ?
ಹಾಂ, ಜತ್
ಜಕ್ನೂರ?
ಜತ್ ರೀ, ಜತ್ ತಾಲೂಕು.
ಜತ್ ಜತ್ ಮಹಾರಾಷ್ಟ್ರ. ಹಾ, ಆ ಕಡೆ Karnataka ಲಾಸ್ಟ್ ಮಹಾರಾಷ್ಟ್ರ.
ಹ್ಞೂ, ಕರೆ ಬಂದು ಇಲ್ಲೇ ಕೂತೀವಿ, ಇನ್ನು ನಮ್ಗೇನು ನಂಬರು ಬರವಲ್ದು.
ಇವತ್ ಬಂದಿರಿ?
ಹ್ಞೂ, ಬಂದಿಲ್ಲ ರೀ.
ಇನ್ನೂ ನಂಬರ್ ಬಂದಿಲ್ರಿ?
ನಮ್ಗೆ ಬಸ್ ಇಲ್ಲಿ, ನಾವು ಹೋಗ್ಬೇಕು ರೀ.
ಓಕೆ ಓಕೆ, ಸರಿ.
ಹ್ಞೂ, ಇನ್ನೇನು ಮತ್ತೆ.
ಮೈಸ್ವಾಡಿಗೆ.
ಏನಾಗೈತ್ರಿ ನಿಮ್ಗೆ?
ನಮಗೆ ಮಿಸಸ್ ಸ್ವಲ್ಪ ಕಾಲು ಮೊಳ್ಕಾಲು ನೋವು ಇದ್ದು ರೀ.
ತೋರ್ಸಿದ್ರಿ?
ಈಗ ಭೇಟಿ ಆಗಿದ್ದೀವಿ ರೀ.
ಭೇಟಿ ಆಗಿದ್ರಿ? ಏನಂದ್ರ ಅಜ್ಜಾರು?
ಅದು ಕಡಿಮೆ ಆಕತಿ ಅಂತ.
ಕಡಿಮೆ ಆಗೈತೆ.
ಹ್ಞೂ ಹ್ಞೂ ರೀ.
ಯಾವಾಗ ನಿನ್ನೆ ಬಂದಿರಿ?
ಎಲ್ಲಿ ಮುಂಜಾನೆ ಬಂದ್ರಿ.
ಮುಂಜಾನೆ ಬಂದ್ರಿ.
ಹ್ಞೂ ಹ್ಞೂ ರೀ.
ನಂಬರ್ ಹಚ್ಚಿದ್ರಿ? ನಂಬರ್ ಹಚ್ಚಿ ನಂಬರು ಸಿಕ್ತ್ರಿ? ಬೇಗ ಬೇಗ ಸಿಕ್ತಲ್ರಿ ಮತ್ತೆ?
ನಂಬರ್ ಹ್ಞೂ ನಂಬರ್ ಸಿಕ್ಕಿತ್ತು.
ರಾತ್ರಿ ಬಂದವ್ರಿಗೆ ಇನ್ನೂ ಸಿಕ್ಕಿಲ್ಲ, ನಿಮ್ಗೆ ಸಿಕ್ಕದಲ್ರಿ ಮತ್ತೆ?
ಮತ್ತು ಮುಂದೆ ನಾನು ನೀನು ಚೀಟಿ ಚೀಟಿ ಕೊಟ್ಟಿಲ್ಲ.
ಅಮ್ಮ ಎಲ್ಲಿಂದ ಬಂದಿರಿ?
ನಾವು ಗದಗಿಂದ ಬಂದೀವ್ರಿ.
ಗದಗಿಂದ ಬಂದಿರಿ?
ಹಾಂ.
ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲರೂ ಏನ್ ಹೇಳ್ತಾ ಇದಾರೆ? ಸಾಕಷ್ಟು ಜನ ಇದನ್ನ ನಾವ್ ಹೇಳ್ತಾ ಇಲ್ಲ, ಅಲ್ಲಿದ್ದವ್ರು ಹೇಳ್ತಾ ಇದಾರೆ. ನನ್ಗೆ ಹಂಗಾಯ್ತು, ನಂಗೆ ಹಿಂಗಾಯ್ತು, ಕಣ್ಣಾರೆ ಕಂಡವರು ಕೂಡ ಇದ್ದಾರೆ. ಇದಕ್ಕೆಲ್ಲ ಏನ್ ಅನ್ಬೇಕು? ಇದೆಲ್ಲ ವಿಜ್ಞಾನ ಲೋಕಕ್ಕೆ ಸವಾಲಾಗಿರುವಂತ ಕೆಲವೊಂದು ಪ್ರಶ್ನೆಗಳು. ನಾವು ಕೂಡ ಸಾಕಷ್ಟು ಜನಕ್ಕೆ ಮಾತಾಡ್ಸಿದ್ವಿ. ಇಲ್ಲ ಅನ್ನೋರ್ಕಿಂತ ನಮ್ ಜೊತೆ ಆಗಿದೆ, ನೋಡಿದ್ವಿ, ಪಕ್ಕದ ಮನೇಲಿ ಕೇಳಿದೀವಿ, ನಮ್ಮೂರಿನ ಜನ ಗುಣಮುಖರಾಗಿದ್ದಾರೆ. ಇಂಥದ್ದೇ ಉತ್ತರಗಳು ಬಂದವು. ಹೀಗಾಗಿ ನೀವು ಬಹಳ ದೂರ ದೂರದ ಊರಿಂದ ಬರ್ತಾ ಇರ್ತೀರಿ, ಆದ್ರೆ ಬಹಳ ದೂರದಿಂದ ಬರೋರು ಸಾಕಷ್ಟು ನಿರೀಕ್ಷೆ ಇಟ್ಕೊಂಡ್ ಬರ್ತೀರಿ. ಆದ್ರೆ ಇಲ್ಲಿ ಮಠದಲ್ಲಿ ಅದು ಸಿಗತ್ತೆ ಇದು ಸಿಗತ್ತೆ ಅನ್ನೋ ನಂಬಿಕೆ ಬೇಡವೇ ಬೇಡ. ಮಠದಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ. ಹೀಗಾಗಿ ನೀವು ಯಾವುದೇ ಹೆಚ್ಚಿನ ನಿರೀಕ್ಷೆ ಇಟ್ಕೊಂಡು ಬರಕ್ ಹೋಗ್ಬೇಡಿ. ಅದೇನ್ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ ಅಷ್ಟೇ ಜಾಗ, ಅಲ್ಲೇ ಮಲಗಬೇಕು ನೈಟು. ಮುಖ್ಯವಾಗಿ ನೀರು ಮತ್ತು ವಾಶ್ರೂಮ್ ಸಮಸ್ಯೆ ಎದ್ದು ಕಾಡುತ್ತೆ. ಹೀಗಾಗಿ ನಿಮ್ಮ ಅಲ್ಲಿ ಊಟ ಏನೋ ಕೊಡ್ತಾರೆ, ಅದೇನ್ ಪರವಾಗಿಲ್ಲ. ಆದ್ರೆ ನಿಮ್ಗೆ ಈ ಫುಡ್ ಆಗ್ ಬರಲ್ಲ ಅಂದ್ರೆ ಖಂಡಿತವಾಗಿ ನಿಮ್ಮ ಮನೆಯಿಂದ ನೀವು ಕಟ್ಕೊಂಡ್ ಬನ್ನಿ. ನೀರಿನ ಬಾಟಲ್ಗಳನ್ನ ಹೆಚ್ಚೆಚ್ಚು ತಗೊಂಡ್ಬನ್ನಿ. ಇಲ್ಲಿ ಯಾವುದೇ ಅಂಗಡಿಗಳು ಏನು ಸಿಗಲ್ಲ. ನಿಮ್ಗೆ ಏನಾದ್ರೂ ದೂರದ ಊರಿಂದ Mysuru, Bengaluru one night journey ಮಾಡಿ ಏನ್ ಬರ್ತಾ ಇರ್ತೀರಲ್ಲ, ಆಂಧ್ರ, ತಮಿಳುನಾಡು, ಉಡುಪಿ, ಮಹಾರಾಷ್ಟ್ರ, ಗೋವಾದಿಂದ ಬೆಳಿಗ್ಗೆ ಬಂದು Jamkhandi ಲಿ ಉಳ್ಕೊಳ್ಳಿ. ಬಹಳಷ್ಟು ಜನ ಏನ್ ಮಾಡಿ, ಇಲ್ಲಿ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರೆ Jamkhandi ಯಲ್ಲಿ ಇರಿ. ಯಾಕಂದ್ರೆ Jamkhandi ತುಂಬಾ ಸಿಟಿ ಇರೋದ್ರಿಂದ ಖಂಡಿತವಾಗಿ ನಿಮ್ಗೆ ಹೋಟೆಲು, ಲಾಡ್ಜು, ರೂಮ್ಸ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ಇದ್ಕೊಂಡು Jakanur ಬನ್ನಿ. Jakanur ಕೇವಲ ಟೆನ್ ಕಿಲೋಮೀಟರ್ಸ್ ಅಷ್ಟೇ, ಹದಿನೈದು ನಿಮಿಷದ ದಾರಿ. ನೀವು ಬೆಳಿಗ್ಗೆ ಅಲ್ಲಿ ಇದ್ಬಿಟ್ಟು ಇಲ್ಲಿಗೆ ತೋರ್ಸಕ್ ಬರ್ಬೋದು. ಮತ್ತೆ ಇಲ್ಲಿ ಮಠಕ್ ಬಂದ ಕೂಡ್ಲೆ ತಾಳ್ಮೆ ಬೇಕು. ತಾಳ್ಮೆ ಕಳ್ಕೊಂಡ್ಬಿಟ್ರೆ ನೀವು ಕೂಡ ಖಂಡಿತ ಯಾವುದೇ ಕೆಲಸ ಆಗಲ್ಲ. ಬಹಳ ಜನ ಏನ್ ಮಾಡ್ತಾರೆ, ನಮ್ಮ ನಂಬರ್ ಬರ್ತಾ ಇಲ್ಲ ಹೀಗಂತ ತಾಳ್ಮೆ ಕಳ್ಕೊಂತಾರೆ. ಇನ್ನೊಂದು ವಿಚಾರ ಹೇಳಲೇಬೇಕು, ಟೋಕನ್ ರೇಟ್ ಮುಂಚೆ ನೂರಿತ್ತು, ಈಗ ಇನ್ನೂರು ರೂಪಾಯಿ ಮಾಡಿದ್ದಾರೆ. ಒಂದು ಕಟ್ಟಡಕ್ಕಾಗಿ ಮತ್ತೆ ಊಟಕ್ಕಾಗಿ ಅಂತ ಇನ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಮ ಆಯಾ ಸಮಸ್ಯೆಗಳು ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಆ ತಾಯತ ರೂಪದಲ್ಲಿ ಅಥವಾ ಭಂಡಾರ ರೂಪದಲ್ಲಿ ಇನ್ಯಾವುದೋ ರೂಪದಲ್ಲಿ ಕೆಲವೊಂದಿಂತಿಷ್ಟು ಅಂತ ಹಣ ಇರುತ್ತೆ. ಅದನ್ನ ನೀವು ತಗೋಬಹುದು, ತಗೊಳ್ಳದು ಇರಬಹುದು, ಅದು ನಿಮ್ಮ ವೈಯಕ್ತಿಕ ವಿಚಾರ. ಇನ್ನೊಂದು ವಿಚಾರ ಇಲ್ಲಿ ಹೇಳಲೇಬೇಕು. ಸಾಕಷ್ಟು ಜನ ಕೆಳಗಡೆ ಕಾಣ್ತಾ ಇರೋ ನಂಬರ್ಗಳಿಗೆ ಫೋನ್ ಪೇ ಮಾಡ್ತಾ ಇದ್ದೀರಾ. ಖಂಡಿತ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವು ಫೋನ್ ಪೇ ಮಾಡ್ತೀರಾ ಅಂದ್ರೆ ಅದು ದುಡ್ಡು ಯಾರಿಗ್ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಖಂಡಿತವಾಗಿ ಅಲ್ಲಿ ಮಠಕ್ಕೆ ಬಂದು ಅಲ್ಲೇ ಟೋಕನ್ ಗಳನ್ನ ತಗೊಳ್ಳಿ. ಅದನ್ನ ಬಿಟ್ಟು ಸಿಕ್ ಸಿಕ್ಕವ್ರಿಗೆ ಮಠದ ಹೆಸರು ಹೇಳ್ಕೊಂಡು ನಾವು ನಂಬರ್ ಅನ್ನ ಒಳಗಡೆ ಬಿಡ್ತೀವಿ, ನಾವು ವಿ ಐ ಪಿ ದರ್ಶನ ಕೊಡಿಸ್ತೀವಿ, ಅಪ್ಪಾಜಿಯನ್ನ ಮೀಟ್ ಮಾಡಿಸ್ತೀವಿ, ಇಂಥ ಜನಗಳಿಂದ ದಯವಿಟ್ಟು ದೂರವಿರಿ. ಯಾಕಂದ್ರೆ ನಮ್ಮ ಉದ್ದೇಶ ಇಷ್ಟೇ, ಯಾರಿಗಾದ್ರೂ ಒಳ್ಳೇದಾಗ್ಲಿ, ಗುಣಮುಖರಾಗ್ಲಿ ಅನ್ನೋದು ನಮ್ಮ ವಿಚಾರ. ಹಾಗಂತ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಯಾವುದೇ ಮೂಢನಂಬಿಕೆಗೆ, ಅಂಧವಿಶ್ವಾಸಕ್ಕೆ ಮಣೆ ಹಾಕ್ತಾ ಇಲ್ಲ. ಹೀಗಾಗಿ ಇಲ್ಲಿ ನಡೀತಾ ಇರುವ ಪವಾಡದ ಬಗ್ಗೆ, ಚಮತ್ಕಾರದ ಬಗ್ಗೆ, ಅಚ್ಚರಿ ರೀತಿಯಲ್ಲಿ ಗುಣಮುಖರಾಗ್ತಿರೋ ಬಗ್ಗೆ, ಇದು ಕೇವಲ ಇಲ್ಲಿ ನೋಡಿದ್ದು, ಇಲ್ಲಿ ಕಂಡಿದ್ದು, ಬೇರೆಯವ್ರು ಹೇಳಿದ್ದು. ಅದನ್ ಬಿಟ್ರೆ ಇಲ್ಲಿ ಅದೇ ನಡೆಯುತ್ತೆ, ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ನಿಮ್ಮಲ್ಲಿ ಬೇಡ. ಇಲ್ಲಿ ಬರೋದು ಬಿಡೋದು ನಿಮ್ಮ ಮನಸ್ಸಿಗೆ ಬಿಟ್ಟ ವಿಚಾರ. ಹಾಗಂತ ವಾಹಿನಿಯಲ್ಲಿ ಹೇಳಿದ್ದಾರೆ, ನಾವು ನೀವು ಹೇಳಿದಿರಿ ಅಂತ ಬಂದಿದೀವಿ, ಈ ಎಲ್ಲಾ ವಿಚಾರಗಳು ಬೇಡವೇ ಬೇಡ. ಇಲ್ಲಿ ಒಂದು ಹಿಂಗೆ ನಡೀತಾ ಇದೆ ಅಂತ ತೋರಿಸಿದೀವಿ, ಅದು ನಂಬೋದು ಬಿಡೋದು ನಿಮ್ ಬಿಟ್ಟಿದ್ದು. ಹೀಗೆ ನಮ್ಮ Kadam first news ಅನ್ನ ನೋಡ್ತಾ ಇರಿ. ಯಾರೆಲ್ಲ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್, ಇನ್ಸ್ಟಾದಲ್ಲಿ ಆದ್ರೆ ಫಾಲೋ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲ, ಆಶೀರ್ವಾದ ಸದಾ ನಮ್ಮೊಂದಿಗೆ ಹೀಗೆ ಇರ್ಲಿ. ನೀವು ನೋಡ್ತಾ ಇದ್ದೀರಿ Kadam first news. ನಮಸ್ಕಾರ.